ಬಂದೆ ಸರ್, 5 ಕುರಿಯಿಂದ ಸ್ಟಾರ್ಟ್ ಮಾಡಿರೋದು ನಾನು. 5 ಕುರಿ ಸ್ಟಾರ್ಟ್ ಮಾಡಿ ಇವತ್ತು ನನ್ನ ಹತ್ರ ಸೆಡ್ಡಲ್ಲಿ ಒಂದು 120 ಕುರಿ ಇದಾವೆ ಅಂದರೆ ನಂದು ಅವರೇಜ್ ಒಂದು 100 ಕುರಿ ಅಷ್ಟೇ ಟಾರ್ಗೆಟ್ ಸರ್. 20 ಲಕ್ಷ ಸೆಡ್ಗೆ ಹಾಕಿದ್ರೆ ದುಡಿಯಲ್ಲ ಸರ್ ಅದು. 20 ಲಕ್ಷ ಕುರಿಗೆ ಹಾಕಿ 5 ಲಕ್ಷ ಸೆಡ್ಗೆ ಹಾಕ್ಬಿಟ್ರೆ ಅದು ಇಂಪ್ರೂವ್ಮೆಂಟ್ ಅವ್ರದ್ದು ಯಾವತ್ತೂ. ನಾವು ಬೇರೆ ಹೇಳಿದ ಅನುಭವ ತಳಕ ನಮ್ಮ ಅನುಭವದಲ್ಲ ಕುರಿ ಸಾಕಾಣಿಕೆ ಮಾಡಬೇಕು. ಅದರಿಂದ ಸ್ಟಾರ್ಟಿಂಗ್ ಚಿಕ್ಕ ಪ್ರಮಾಣದಿಂದ ಈಗ ಒಂದು ಸ್ವಲ್ಪ ದೊಡ್ಡ ಪ್ರಮಾಣ, ಅತಿ ಅತಿ ಗ್ರೋತ್ ಯಾವ್ದು ಬರುತ್ತೆ, ಮಟನ್ ಯಾವ್ದು ಚೆನ್ನಾಗಿರುತ್ತೆ ಅದು ಸೆಲೆಕ್ಷನ್ ಮಾಡಬೇಕು. ಅದರಲ್ಲಿ ಡಾರ್ಪರ್ ಚೆನ್ನಾಗಿದೆ. ಬರೀ ಒಂದು ಮೇಲ್ ಹಾಕ ನಿಮ್ಗೆ ಇರೋ ಕುರಿ ಬ್ರೀಡ್ ಮಾಡ್ಕೊ ಹೋದ್ರಂಥ ಕಾಲಕ್ಕೂ ನಿಮಗೆ ತೂಕ ಜಾಸ್ತಿ ಸಿಗುತ್ತೆ. ನಮ್ಮ ಮೇನ್ ಟಾರ್ಗೆಟ್ ಅಂದರೆ ಮಟನ್ ಇನ್ಕ್ರೀಸ್ ಮಾಡಿಸ್ಬೇಕು ಕುರಿಗಳಲ್ಲಿ. 20 ತಿಂಗಳು 21 ತಿಂಗಳು ಮರಿ ಇದು, ಆ ಲೆಕ್ಕದಲ್ಲಿ ಮರಿ ಇರುತ್ತೆ. 98 kg ಬಂದಿದೆ ಸರ್. ನಾನು ನಾಟಿಯಿಂದ ಹಿಡಿದು ಇವತ್ತು ಡಾರ್ಪರ್ ಗಂಟ ಬಂದು ನಿಂತಿದ್ದೀನಿ ಅಂದರೆ ಒಂದು ಬ್ರೀಡ್ ಸೆಲೆಕ್ಷನ್ ಇದು ಅರೌಂಡ್ ನಿಮ್ಗೆ ಒಂದು ಲೈವ್ ವೇಟ್ 90 kg ಬರುತ್ತೆ ಅಂದರೆ ಒಂದು 90 kg live weight ಇದೆ ಇವಳು. ಇದು ನೋಡಿ ಸರ್, ಇದು ಪ್ಯೂರ್ ಲೈನ್ ಸರ್. ಅರೌಂಡ್ ಒಂದು 100 ಚಿಲ್ಲರೆ ಇದೆ ಸರ್. ಅದು ಮೇಲ್ಗೂ ಫಿಮೇಲ್ಗೆ ಏನು ವ್ಯತ್ಯಾಸ ಅಂದರೆ ಇದೊಂದು 100 ಬರೋದು 100 100 130 kg 140 kg 150 kg ಗಂಟ ಮೇಂಟೈನ್ ಮಾಡ್ಬೋದು ನೀವು ಮೇಲ್ಗಳು. ಲಕ್ಷಾಂತರ ರೂಪಾಯಿ ವ್ಯವಹಾರ ಸರ್ ಇದು, ಲಕ್ಷಾಂತರ ರೂಪಾಯಿ ಲೆಕ್ಕದಲ್ಲಿ ವ್ಯವಹಾರ ಆಗುತ್ತೆ ಇದು. ಆದ್ರಿಂದ ಕುರಿ ಸಾಕಾಣಿಕೆಯಲ್ಲಿ ಡಾರ್ಪರಲ್ಲಿ ಇವತ್ತಿರೋ ನಂಬರ್ 1 ಕುರಿ ಅಂದರೆ ಡಾರ್ಪರೇ ಸರ್. ಸರ್ ನಮಸ್ತೆ ಸರ್, ನನ್ನ ಹೆಸರು ಮಂಜುನಾಥ್ ಅಂತ ಅಂದ್ಬಿಟ್ಟು. ನಮ್ಮದು ಮಾರ್ನಾಯಕನಹಳ್ಳಿ ಅಂತ ಒಂದು ಚಿಕ್ಕ ಗ್ರಾಮ, ಹೊಳೆನರಸೀಪುರ ತಾಲೂಕು, ಹಾಸನ ಡಿಸ್ಟಿಕ್ ಬರುತ್ತೆ ನಮ್ಮದು. ಎಜುಕೇಷನ್ ಮುಗಿದ್ಮೇಲೆ ಬೆಂಗಳೂರಿಗೆ ಹೋದೆ. ಬೆಂಗಳೂರಲ್ಲಿ ಒಂದು 6 ವರ್ಷ ನಾನು ಜಾಬ್ ಮಾಡಿದ್ದೀನಿ, ಕೆಲಸ ಮಾಡಿದೆ. ಅಲ್ಲೆಲ್ಲ ಸಾಕಾಗಿ ನನಗೆ ಬೆಂಗಳೂರೆಲ್ಲ ಸಾಕು ಅನ್ಸ್ತಾ ಅಂದಾಗ ಮತ್ತೆ ನಮ್ಮೂರಲ್ಲಿ ನಾನು ಏನಾರು ಒಂದು ಮಾಡಲೇಬೇಕು ಅಂತ ಅಂದ್ಕೊಂಡು, ನಮ್ಗೆ ಜಮೀನಿದೆ, ಜಮೀನಿದ್ದಾಗ ನಮ್ಮ ಜಮೀನಲ್ಲಿ ನಾನು ಯಾಕೆ ಬೇರೆ ಕೈ ಕೇಳಿ ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು ವೈಯಕ್ತಿಕವಾಗಿ ನನ್ನ ಕೆಲಸ ನಾನೇ ಮಾಡ್ಕೊಂಡಿರ್ಬೇಕು ಅಂತ ಅಂದ್ಬಿಟ್ಟು ನಾನು ಮಾಡ್ತಾ ಇದ್ದೀನಿ ಈಗ. ಅದರಲ್ಲಿ ನಾನು ಸೆಲೆಕ್ಷನ್ ಮಾಡಿದ್ದು ಎಲ್ಲ ಹಸು ಸಾಕಾಣಿಕೆ ಅದು ಇದು ಅಂತ ಹೋಗ್ತಾರೆ. ನನಗೆ ಅದು ಇಂಟ್ರೆಸ್ಟ್ ಇಲ್ಲ, ನನಗೆ ಕುರಿ ಸಾಕಾಣಿಕೆ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಇದೆ. ನೋಡಿ, ನಾನು ಕುರಿ ಸಾಕಾಣಿಕೆ ವಿವಿಧವಾದ ತಳಿಗಳಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಾನು ಸ್ಟಾರ್ಟಿಂಗ್ಗೆ ಒಂದೇ ಥರ ಬ್ರೀಡಲ್ಲಿ ಹೋಗಲಿಲ್ಲ ಸರ್. ನಾನು ನಾಟಿಯಿಂದ ಹಿಡಿದು ಇವತ್ತು ಡಾರ್ಪರ್ ಗಂಟ ಬಂದು ನಿಂತಿದ್ದೀನಿ ಅಂದರೆ ಒಂದು ಬ್ರೀಡ್ ಸೆಲೆಕ್ಷನ್. ಯಾಕೆ ಸ್ಟಾರ್ಟಿಂಗ್ ಎಲ್ಲ ಒಂದೇ ಬ್ರೀಡ್ ಮಾಡೋಕ್ಕಾಗಲ್ಲ. ನಮ್ಗೆ ಯಾವುದು ನಮ್ಮ ವೆದರ್ಗೆ ಯಾವ್ದು ಹೊಂದ್ಕೊಳ್ಳುತ್ತೆ ನಾವು ಬೇರೆ ಹೇಳಿದ ಅನುಭವ ತಳಕ ನಮ್ಮ ಅನುಭವದಲ್ಲ ಕುರಿ ಸಾಕಾಣಿಕೆ ಮಾಡಬೇಕು. ಅದರಿಂದ ಸ್ಟಾರ್ಟಿಂಗ್ ಚಿಕ್ಕ ಪ್ರಮಾಣದಿಂದ ಈಗ ಒಂದು ಸ್ವಲ್ಪ ದೊಡ್ಡ ಪ್ರಮಾಣ, ಅತಿ ದೊಡ್ಡ ಪ್ರಮಾಣಗಳ ಇರೋದ್ರಲ್ಲಿ ಒಂದು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ನಾನು ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀನಿ. ಅದರಿಂದ ನಾನು ಈಗ ನನ್ನ ಅನುಭವ, ನಾನು ಕುರಿ ಸಾಕಾಣಿಕೆ ಯಾವ ರೀತಿ ಮಾಡಿದ್ದೀನಿ, ನನ್ನ ಅನುಭವ ಏನಿದೆ ಅದು ಈಗ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಬನ್ನಿ ಸರ್. ನಾನು ಕುರಿಲಿ ಅನುಭವ ನಮ್ಮ ತಾತನ ಕಾಲದಿಂದ ಸಾಕ್ತದ ಅನುಭವ ಇದೆ. ಆದರೆ ಸ್ಟಾಲ್ ಫೀಡಿಂಗಲ್ಲಿ ಸಾಕೋದು ಅಂತ ಅಂದರೆ ಬೇರೆ ಅನುಭವ ಬರುತ್ತೆ. ಆ ಅನುಭವ ತಿಳ್ಕೋಬೇಕು ಅಂತ ನಾವು ಹೊರಟಾಗ ನಾಟಿ ಕುರಿ ನಾನು ಜಸ್ಟ್ ತಂದಿದ್ದು 5 ಕುರಿ ಸರ್. ನಾನು ಒಂದು 4 ಫೀಮೇಲ್ ಒಂದು ಮೇಲ್ ತಂದು ನಾನು ಅನುಭವ ತೊಳಕ್ಕೆ ಸ್ಟಾರ್ಟ್ ಮಾಡಿದ್ದು. ಆ ನನ್ನ ಅನುಭವದಲ್ಲಿ ನಾನು ನೋಡಿದ ಪ್ರಕಾರ ನನ್ನ ಹತ್ರ ಇನ್ನೊಂದು ಮಾತು ಹೇಳ್ಬೇಕು, ನನ್ನ ಹತ್ರ ಆಡಿದ್ದ ಸರ್ ಸ್ಟಾರ್ಟಿಂಗು ನಮ್ಮ ಲೋಕಲ್ ಬ್ರೀಡ್ ಆಡ್ ಸಾಕಿ ಸ್ಟಾಲ್ ಫೀಡಿಂಗಲ್ಲಿ ಲೋಕಲ್ ಆಡ್ ಬರಲ್ಲ ಅಂತ ಅಂತ ನನಗೆ ಅನುಭವ ಆಗ್ತು. ಆಲ್ರೆಡಿ ಒಂದು 70 ಆಡ್ ಸಾಕಿದೆ ನಾನು. ನನಗೆ ಅದ್ರಲ್ಲಿ ಏನೋ ಅದೇ ಬರಲಿಲ್ಲ, ಯಾಕಂದ್ರೆ ಗ್ರೇಸಿಂಗ್ ವರ್ ಬರುತ್ತೆ, ಸ್ಟಾಲ್ ಫೀಡಿಂಗಲ್ಲಿ ಬರಲ್ಲ. ಅದು ನನ್ನ ಅನುಭವದಲ್ಲಿ ಬರಲ್ಲ, ಬೇರೆ ಅನುಭವ ಗೊತ್ತಿಲ್ಲ, ನನ್ನ ಅನುಭವದಲ್ಲಿ ಬರಲ್ಲ ಅದು. ನನ್ನ ಜೊತೆಲಿ 5 ಕುರಿ ಇದ್ದಿಲ್ಲ ಸರ್, 70 ಆಡಲ್ಲಿ 5 ಕುರಿ ಕಂಪೇರ್ ಮಾಡಿದಾಗ ನಂಗೆ 5 ಕುರಿನೇ ಬೆಟರ್ ಅನಿಸ್ತು ಸರ್. ಆಗ ಆಡೆಲ್ಲ ಕ್ಲೋಸ್ ಮಾಡಿ ಕುರಿನ ಇನ್ಕ್ರೀಸ್ ಮಾಡ್ತಾ ಬಂದೆ ಸರ್. 5 ಕುರಿಯಿಂದ ಸ್ಟಾರ್ಟ್ ಮಾಡಿರೋದು ನಾನು. 5 ಕುರಿ ಸ್ಟಾರ್ಟ್ ಮಾಡಿ ಇವತ್ತು ನನ್ನ ಹತ್ರ ಸೆಡ್ಡಲ್ಲಿ ಒಂದು 120 ಕುರಿ ಇದಾವೆ ಅಂದರೆ ನಂದು ಅವರೇಜ್ ಒಂದು 100 ಕುರಿ ಅಷ್ಟೇ ಟಾರ್ಗೆಟ್ ಸರ್. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಡಾರ್ಪರು ಪ್ಯೂರ್ ಅಂದ್ರೆ ಇದೆ ಸರ್ ಇದು. ಇದು ನೋಡಿ, ಇವೆಲ್ಲ ಏನು ಓಲ್ಡ್ ಏಜ್ ಅಲ್ಲ, ಇವೆಲ್ಲ ಟೀನೇಜ್ ಕುರಿಗಳು ಇವೆಲ್ಲ. ನೀವು ನೋಡ್ಬೋದು, ಇದು ಅರೌಂಡ್ ನಿಮ್ಗೆ ಒಂದು ಲೈವ್ ವೇಟ್ 90 kg ಬರುತ್ತೆ ಅಂದರೆ ಒಂದು 90 kg live weight ಇದೆ ಇವಳು.
ಈ ಕುರಿ ನೋಡಿ, ಅಲ್ಲೇ ಇನ್ನೊಂದು ಮಲಗಿದೆ, ಅವೆಲ್ಲ 100 ಎಬೋ ಇದೆ ಅದು. ನೋಡಿ ಅಲ್ಲಿದ್ದಾವೆ ಇನ್ನೂ ಸರ್. ಅವೆಲ್ಲ ಮಿಲ್ಕ್ ಟೀತ್ ಸರ್, ಇನ್ನೂ ಅಲ್ಲಾಗಿಲ್ಲ ಎರಡಕ್ಕೂ, ಇನ್ನೂ ಮಿಲ್ಕ್ ಟೀತ್ ಸರ್ ಇವು. ಅರೌಂಡ್ ನಿಮ್ಗೆ ಒಂದು 75ರಿಂದ 80 ಕೆಜಿ ಇದಾವೆ ಎರಡು. 75 ಕೆಜಿ ಅವರೇಜ್ ಇದ್ದಾವೆ. ಇನ್ನು ಮಿಲ್ಕ್ ಟೀತ್ ಅಂದರೆ ನಿಮಗೆ ತೋರಿಸ್ತೀನಿ ಅಲ್ಲಿ ಹಿಡ್ದು ಒಂದ್ಸಲ ನಾನು ನಿಮಗೆ ಯಾವ ಟೀನೇಜ್ ಅಂದರೆ ಯಾವುದು ಅಂತ ಅಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ ಅಲ್ಲೊಂದು ಇದೆಯಲ್ಲ ಸರ್, ಇದು ನೋಡಿ ಸರ್, ಇದು ಪ್ಯೂರ್ ಲೈನ್ ಸರ್. ಅರೌಂಡ್ ಒಂದು 100 ಚಿಲ್ಲರೆ ಇದೆ ಸರ್, ಅದು 100 ಎಬೋ ಇದೆ. ಅಂದರೆ ಮರಿ ಹಾಕಿದೆ ಈಗ ರೀಸೆಂಟಾಗಿ. 100 ಇದೆ ಫಿಮೇಲ್ ಇದು. ಇವೆಲ್ಲ ಅಂದರೆ ಡಿಫ್ರೆಂಟ್ ಬ್ಲಡ್ ಲೈನ್ ಸರ್ ಇವು. ಒಂದೇ ಬ್ಲಡ್ ಲೈನ್ ಅಂದರೆ ಪ್ಯೂರ್ ಲೈನಲ್ಲಿ ಇವು ಎಲ್ಲ. ಡಾರ್ಪರಲ್ಲಿ ನೀವು ಇಷ್ಟ ಅಂತ ಕೇಳಿದ್ರಲ್ಲ, ಅದರಲ್ಲಿ ಫೀಮೇಲ್ಗಳು ಮೇಲು ಫೀಮೇಲ್ ಎರಡು ಸೇಮೇ ಬರುತ್ತೆ ಸರ್ ಡಾರ್ಪರ್ಲಿ. ಅಂದರೆ ಮೇಲ್ಗೂ ಫೀಮೇಲ್ಗೆ ಏನು ವ್ಯತ್ಯಾಸ ಅಂದರೆ ಇದೊಂದು 100 ಬರೋದು 100 100 130 ಕೆಜಿ, 140 ಕೆಜಿ, 150 ಕೆಜಿ ಗಂಟ ಮೇಂಟೈನ್ ಮಾಡ್ಬೋದು ನೀವು ಮೇಲ್ಗಳು. ಅಂದರೆ ಮೇಲ್ಗೂ ಫೀಮೇಲ್ಗೂ ಒಂದು 30ರಿಂದ 35 ಕೆಜಿ ವೇರಿಯೇಷನ್ ಇರುತ್ತೆ ನಿಮಗೆ. ಅಂದರೆ ಎರಡು ಸೇಮ್ ತೂಕನೇ ತೂಗ್ಸೋಕ್ಕಾಗಲ್ಲ, ಅದಕ್ಕೂ ಇದಕ್ಕೂ 30-35 ಕೆಜಿ ವೇರಿಯೇಷನ್ ಬರುತ್ತೆ ಸರ್ ಇವು. ಇವೆಲ್ಲ ಪ್ರೆಗ್ನೆಂಟ್ ಸರ್, ಕೆಲವು ಇದ್ರೊಳಗೆ ಪ್ರೆಗ್ನೆಂಟು ಇದ್ದಾವೆ, ಕೆಲವು ಮರಿ ಹಾಕಿದ್ದಾವೆ. 100% ಇವೆಲ್ಲ ಪ್ಯೂರ್ ಲೈನ್ಗಳು ಸರ್ ಇವು. ಸರ್ ಈಗ ನೀವು ನೋಡ್ತಾ ಇರ್ಬೋದು ಇವು ಡಾರ್ಪರಲ್ಲಿ ಏನಪ್ಪ ಅಂದ್ರೆ ಇದ್ರಲ್ಲಿ ಒಂದೇ ಮರಿ ಬರುತ್ತೆ ಅಂತ ಅನ್ಕೋಬಾರ್ದು ನೀವು. ಇದ್ರಲ್ಲಿ ಟ್ವಿನ್ನಿಂಗ್ ಕ್ಯಾರೆಕ್ಟರ್ ಇದೆ ಸರ್. ಅಂದರೆ 100ಕ್ಕೆ 70% ಟ್ವಿನ್ನಿಂಗ್ ಕೊಡುತ್ತೆ ಇದನ್ನು ಕುರಿಗಳು. ಅಂದರೆ 100ಕ್ಕೆ 100% ಕೊಡಲ್ಲ, 100ಕ್ಕೆ 70% 100% ಟ್ವಿನ್ನಿಂಗ್ ಕುರಿಗಳು ಬರ್ತಾವೆ, ಮರಿಗಳು ಬರ್ತಾವೆ ಇರಲ್ಲ ಇವ್ರನ್ನು. ಇವೇನು ಮಾಡ್ತವೆ ಅಂದರೆ ನಿಮಗೆ ಮರಿ ಹಾಕಿ ಕರೆಕ್ಟಾಗಿ 6 ತಿಂಗಳಿಗೇನೆ ಮರಿ ಕ್ರಾಸಿಂಗ್ ಬರ್ತಾವೆ. ಮರಿ ಹುಟ್ಟಿದ ಮರಿಗಳು 6 ತಿಂಗಳಿಗೆ ಹೀಟಿಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು 6 ತಿಂಗಳಿಗೆ ಯಾವತ್ತೂ ಕ್ರಾಸ್ ಮಾಡಿಸ್ಬಾರ್ದು. ಮಿನಿಮಮ್ ನಾವು ಒಂದು 8 ತಿಂಗಳ ಮೇಲೆ, 8-9 ತಿಂಗಳ ಮೇಲೆ ಕ್ರಾಸ್ ಮಾಡಿಸ್ಕೊಂತ ಹೋದಾಗ ಕರೆಕ್ಟಾಗಿ ಎರಡಲ್ಲಿ ಬರೋ ಸ್ಟೇಜಲ್ಲಿ ಅಂದರೆ ಒಂದು 13 14 ತಿಂಗಳು, 13 ತಿಂಗಳು, 14 ತಿಂಗಳು, ವರ್ಷ ತುಂಬ ಮೇಲೆ ಮರಿ ಹಾಕಿದ್ರೆ ಮರಿ ಚೆನ್ನಾಗಿ ಹಾಕುತ್ತೆ, ಕುರಿಗೆ ಹಾಲು ಚೆನ್ನಾಗಾಗುತ್ತೆ, ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ ಕುರಿ. ನಿಮ್ಗೆ ಮರಿ ಹಾಕೋದು ಪ್ಲಸ್ ಒಂದು 75ರಿಂದ 80 ಕೆಜಿ, ಫಸ್ಟ್ ಬ್ಯಾಚ್ 75 ಕೆಜಿ ಮೇಲೆ 80 ಕೆಜಿ ಅವರೇಜ್ ನಿಲ್ಬೇಕು ನಿಮಗೆ ಫೀಮೇಲು. ಹಂಗೆ ಮಾಡಿದಾಗ ನಿಮ್ಮ ಪ್ರತಿ 6-6 ತಿಂಗಳು 7 ತಿಂಗಳು ಬ್ಯಾಚ್ ಅಂದ್ರೆ 15 ತಿಂಗಳಿಗೆ 2 ಬ್ಯಾಚ್ ಥರ ನಾವು ಸೈಕಲ್ ಮಾಡಿಸ್ತೀವಿ. ಅಂದ್ರೆ ಒಂದು ರೊಟೇಷನ್ಗೆ 15 ತಿಂಗಳಿಗೆ 2 ಬ್ಯಾಚ್ ಮರಿ ಬರ್ತಾವೆ ನಮ್ಮ. ಅಂದರೆ ಮರಿ ಹಾಕಿ 2 ತಿಂಗಳಿಗೆ ನಾವು ಕ್ರಾಸಿಂಗ್ ಬಿಡಲ್ಲ ಕುರಿ. ಮರಿಗೆ ಚೆನ್ನಾಗಿ ಫೀಡ್ ಮಾಡಿಸಿ ಮರಿ ಚೆನ್ನಾಗಿ ಗ್ರೋತ್ ಬಂದು ನೋಡ್ಕೊಂಡು ನಾವು ಕ್ರಾಸಿಂಗ್ ಬಿಡುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಆದ್ರಿಂದ ಏನಪ್ಪಾ ಅಂತ ಅಂದರೆ ಕುರಿಗಳು ಗ್ರೋತ್ ಚೆನ್ನಾಗಿರ್ಬೇಕು, ಆಮೇಲೆ ಮೇಂಟೆನೆನ್ಸ್ ಅದೇ ಥರ ಸರ್. ಈಗ ಮಿಲ್ಕಿಂಗಲ್ಲಿ ಇದೆ ಅಂದರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಕೇರ್ ಇರಬೇಕು. ಈಗ ಅದು ಕ್ಯಾಲ್ಸಿಯಂ ಕಮ್ಮಿ ಆಗ್ಬೋದು, ಕಮ್ಮಿ ಆದಾಗ ವೀಕ್ ಆಗ್ತಾವೆ ಕೆಲವು ಕುರಿಗಳು. ಅದರಿಂದ ನೀವು ಒಂದು ಸ್ವಲ್ಪ ಡಯಟ್ ಅಂದರೆ ಅದಕ್ಕೆ ಏನೇನು ಸಮ ಪ್ರಮಾಣದಲ್ಲಿ ಏನು ಸಿಗಬೇಕು, ಕ್ಯಾಲ್ಸಿಯಮ್ ಲಿವರ್ ಟಾನಿಕ್ ಆಗಿರ್ಬೋದು, ಮಿನರಲ್ ಮಿಕ್ಸರ್ ಆಗಿರ್ಬೋದು, ಎಲ್ಲ ಥರ ಪ್ರಮಾಣ ಲಿಮಿಟಲ್ಲಿ ಒಂದು ಲಿಮಿಟಲ್ಲಿ ಮೇಂಟೈನ್ ಮಾಡ್ಕೊಂಡು ಕುರಿಗಳು ಮೇಂಟೆನೆನ್ಸ್ ಮಾಡ್ಬೇಕು ಸರ್ ಇವೆಲ್ಲ. ಸರ್ ಈ ಡಾರ್ಪರ್ ಕುರಿ ಸಾಕಾಣಿಕೆ ಮಾಡಿದ್ರೆ ಏನು ಆದಾಯ ಅಂತ ನಾನು ಹೇಳ್ಬೋದು ಅಂದರೆ ನಿಮಗೆ ಕಮ್ಮಿ ಸಮಯದ ಅತಿ ಹೆಚ್ಚು ತೂಕ ಬರುತ್ತೆ ಸರ್ ಇವೆಲ್ಲ. ನಮ್ಮ ನಾಟಿ ಕುರಿ 6ರಿಂದ 7 ತಿಂಗಳಿಗೆ ಬರೋ ತೂಕ 3 ತಿಂಗಳಿಗೆ ಬಂದ್ಬಿಡುತ್ತೆ ಸರ್ ಇದು. ಅವರೇಜ್ ನಿಮ್ಗೆ ಹಾಲು ಬಿಡೋದಕ್ಕೆ 30 ಕೆಜಿ ಮರಿ ಬರುತ್ತೆ ಸರ್ ಇದು. 100% 30-35 ಕೆಜಿ ಗಂಟ ಮರಿ ಬಂದಿದ್ದಾವೆ ನನ್ನ ಹತ್ರ ಬಂದಿದ್ದಾವೆ. ಆಕ್ಚುಲಿ ಹೇಳ್ಬೇಕು ಈಗ ನಮ್ಮ ನಾಟಿ ಕುರಿಗಾದ್ರೂ ಸರ್ ಇದೇ ಮೇಲೆ ಕ್ರಾಸ್ ಮಾಡ್ಸೋ ನೀವು ಮಿನಿಮಮ್ 20ರಿಂದ 22 ಕೆಜಿ, 25 ಕೆಜಿ ಬರಲಿ ಬಿಡಿ ಸರ್, 30 ಕೆಜಿ ಬೇಡ, 20ರಿಂದ 25 ಕೆಜಿ ಬರಲಿ, 8ರಿಂದ 9 ಕೆಜಿ ಇನ್ಕ್ರೀಸ್ ಆಗಿರುತ್ತೆ ನಿಮ್ಗೆ ಒಂದು ಮರಿಲಿ. ಈಗ ಒಂದು ಮರಿ ನೀವು ಲೈವ್ ವೇಟ್ 450 ರೂಪಾಯಿ ಪರ್ ವೇಟ್ 450 ರೂಪಾಯಿ ಎತ್ಕೊ ಹೋಗ್ತಿದ್ದಾರೆ ಅಂತ ಅಂದ್ರೂ 10 ಕೆಜಿ ಇನ್ಕ್ರೀಸ್ ಮಾಡಿ ಸರ್, ಎಷ್ಟಾಗ್ತದೆ ಸರ್? 4,500 ಒಂದು ಮರಿಲಿ ಎಕ್ಸ್ಟ್ರಾ ಬರುತ್ತೆ ನಿಮಗೆ. 4,000 ಬರಲಿ, 4,000 ಬಂದರೆ ನಮ್ಗೆ ಎಷ್ಟು ಮಾರ್ಜಿನ್ ಸಿಗುತ್ತೆ, ಲಾಭ ಎಷ್ಟು ಸಿಗುತ್ತೆ? 10 ಮರಿ ಸೇಲ್ ಮಾಡಿದ್ರೆ 40,000 ಅಲ್ಲೇ ಬಂದಿರುತ್ತೆ ನಮ್ಗೆ. ಎಕ್ಸ್ಟ್ರಾ ಸೇಲ್ ಮಾಡಿದ್ರೆ ಎಕ್ಸ್ಟ್ರಾ ಅಮೌಂಟ್ ಬರುತ್ತೆ. ನಾವು ಈ ರೀತಿ ಅಳವಡಿಸ್ಕೊಂಡು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂತ ಹೋದಂಥ ಕಾಲಕ್ಕೆ ನಾವು ಕುರಿಗಳು ಫ್ಯೂಚರ್ ಒಳ್ಳೆ ಅಮೌಂಟು ಅರ್ನ್ ಮಾಡ್ಬೋದು ಸರ್. ಯಾಕಂದ್ರೆ ವರ್ಷ ಪೂರ್ತಿ ಕುರಿ ಮೇಯಿಸ್ತೀವಿ ಅಂತ ಅನ್ಕೊಂಡು ಮೇಯಿಸೋಂಥವ್ರು ಇದ್ದಾರೆ, ನಮ್ಮ ಲೋಕಲಲ್ಲಿ ಮೇಯಿಸ್ತಾ ಇದ್ದಾರೆ. ಏನಪ್ಪ ಅಂದ್ರೆ ಈಗಿರೋಂಥ ಪ್ರಮಾಣ ಈಗ ಯಾವ್ಯಾವ ಅಪ್ಡೇಟ್ ಬಂದಿದ್ದಾವೆ ಅಂತ ಅಪ್ಡೇಟ್ ಮಾಡ್ಕೊ ಹೋದ್ರೆ ನೀವು ಫ್ಯೂಚರ್ ಒಳ್ಳೆ ಮಾರ್ಜಿನ್ ನೋಡ್ಬೋದು ಸರ್. ಯಾಕಂದ್ರೆ ವರ್ಷ ಪೂರ್ತಿ ಕುರಿ ಮೇಯಿಸ್ತೀರಾ, ಎಷ್ಟು ಆದಾಯ ಬರೋ ನಿಮ್ಗೇನೆ, ಏನು ಬೇರೆಯವ್ರಿಗೆ ಇದಾಗಲ್ಲ. ನಮ್ಗೆ ಆದಾಯ ಬರುವಂಥದ್ದು ಇದು ಮಾಡ್ಕೋಬೇಕು ಸರ್. ಅಂದ್ರೆ ಪ್ರಮೋಷನ್, ಈಗ ಜಾಬ್ ಮಾಡ್ತಾ ಇರ್ತೀರಾ ಅಂತ ಅಂದಾಗ ಮುಂದೆ ಮುಂದೆ ಹೋದ ಪ್ರಮೋಷನ್ ಆದಾಗ ಅಮೌಂಟ್ ಹೆಂಗೆ ನಮ್ಗೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಆ ಥರ ನಮ್ಮ ಕುರಿ ಸಾಕಾಣಿಕೆ ನಾವೇ ಪ್ರಮೋಷನ್ ತಗೋಬೇಕು, ಯಾರು ಕೊಡಲ್ಲ. ನಾವು ಪ್ರಮೋಷನ್ ಮಾಡ್ಕೊಂಡ್ರೆ ನಮಗೆ ಪ್ರಮೋಷನ್ ಆಗುತ್ತೆ ಸರ್. ಅದರಿಂದ ಸರ್, ನಾನು ಬೆಂಗಳೂರಲ್ಲಿದ್ದಾಗ ಲಿಮಿಟೆಡ್ ಅರ್ನ್ ಆಗೋದು. ನೋಡಿ, ನಾನು ಕುರಿ ಸಾಕಾಣಿಕೆ ಮಾಡಬೇಕು ಅಂತ ಬಂದು ನಾನು ಪ್ರೊಫೆಷನ್ ಇದು ಮಾಡ್ಕೊಂಡು ಈಗ ಒಳ್ಳೆ ಪ್ಲ್ಯಾನ್ ಮಾಡ್ಕೊಂಡು ಮಾಡಿರೋದ್ರಿಂದ ನಂಗೆ ಡಾರ್ಫರಲ್ಲಿ ನೀವು ನೋಡ್ತಾ ಹೋದರೆ ನಿಮಗೆ ಗೊತ್ತಿರುತ್ತೆ ಅದ್ರ ಮಾರ್ಜಿನ್ ಎಷ್ಟಿದೆ, ಅವರೇಜ್ ಎಷ್ಟೆಷ್ಟು ರೇಟಿಗೆ ಸೇಲ್ ಆಗುತ್ತೆ ಕುರಿ ಅಂತ ಗೊತ್ತಿದೆ. ಈಗ ಆಲ್ಮೋಸ್ಟ್ ಎಂಟೈರ್ ಇಂಡಿಯಾಗೆ ಗೊತ್ತಿರುತ್ತೆ ಎಲ್ಲರಿಗೂ ಎಷ್ಟೆಷ್ಟು ಹೋಗ್ತಾ ಇದ್ದಾವೆ ಅಂತ. ಆ ಕುರಿಗಳನ್ನ ಬೆಲೆ ಕಟ್ಟೋಕ್ಕಾಗಲ್ಲ ಸರ್. ಇವತ್ತು ಒಂದೊಂದು ಕುರಿ ಇರ್ತಾವಲ್ಲ ಸರ್, ಆ ಬೆಲೆ ಹೋಗಿ ಕಟ್ಟೋಕ್ಕಾಗಲ್ಲ. ಯಾಕೆಂದರೆ ಅಷ್ಟು ಅಮೌಂಟ್ ಇರುತ್ತೆ ಒಂದೊಂದು ಕುರಿಗಳಿಗೆ. ಲಕ್ಷಾಂತರ ರೂಪಾಯಿ ವ್ಯವಹಾರ ಸರ್ ಇದು, ಲಕ್ಷಾಂತರ ರೂಪಾಯಿ ಲೆಕ್ಕದಲ್ಲಿ ವ್ಯವಹಾರ ಆಗುತ್ತೆ ಇದು. ಆದ್ದರಿಂದ ಕುರಿ ಸಾಕಾಣಿಕೆಯಲ್ಲಿ ಡಾರ್ಪರಲ್ಲಿ ಇವತ್ತಿರೋ ನಂಬರ್ 1 ಕುರಿ ಅಂದರೆ ಡಾರ್ಪರೇ ಸರ್. ಇವತ್ತು ಮಾರ್ಕೆಟಿಂಗಲ್ಲಿ ಸ್ಟೇಟ್ ನಿಂತಿರೋಂಥ ಕುರಿ ಅಂದ್ರೆ ನಂಬರ್ 1 ಡಾರ್ಪರ್ ಇದೆ. ಈ ಕುರಿ ಸಾಕಾಣಿಕೆ ಮಾಡುವಂಥವರೆಲ್ಲ ಬರೀ ಕುರಿ ಸಾಕ್ತಾರೆ ಅಂತಲ್ಲ ಸರ್, ಅದ್ರಲ್ಲಿ ಎಷ್ಟು ಲಕ್ಷ ಎಷ್ಟು ಕೋಟಿ ಗಂಟಲೆ ರೊಟೇಷನ್ ಇರುತ್ತೆ ಸರ್. ಅದು ಕುರಿಗಳಲ್ಲೂ ಕರೆಕ್ಟಾಗಿ ಕ್ರಮಬದ್ಧವಾಗಿ ಮಾಡ್ಕೋಬೇಕು. ಕುರಿ ಸಾಕಾಣಿಕೆನೇ ಮಾಡ್ತೀನಿ ಬರೀ ಅದೇ ಕುರಿ ಸಾಕೊಂಡು ಕೂತ್ಕೋಬಾರ್ದು, ಅಪ್ಡೇಟ್ ಆಗಬೇಕು ಅಂತ ಹೇಳೋದು. ಅದರಿಂದಲೇ ಈಗ ಅಪ್ಡೇಟ್ ಆಗಿರೋದ್ರಿಂದ ನೋಡಿ ಸರ್, ನೀವು ನೋಡ್ತಾ ಇದ್ದೀರಾ, ನನ್ನ ಮುಂದ್ಗಡೆ ನಿಮ್ಮ ಮುಂದ್ಗಡೆನೇ ಇದೆ ಎಲ್ಲವ. ನೋಡಿ ಸರ್ ಯಾವ ರೀತಿ ಇರುತ್ತೆ ಡಾರ್ಪರ್ ಅಂತ ಅಂದ್ಬಿಟ್ಟು. ಸರ್, ಈಗ ನಮ್ಮ ಲೋಕಲಲ್ಲಿ ಈಗ ನಾವು ಕುರಿ ಸಾಕಾಣಿಕೆ ಮಾಡ್ತಾ ಇದೀನಿ ಅಂತ ಅಂದಾಗ ಪರ್ಟಿಕ್ಯುಲರ್ ಇದೇ ಫೀಮೇಲ್ ಹಾಕಬೇಕು ಅಂತ ಏನಿರಲ್ಲ ಸರ್. ಅಂದ್ರೆ ಆ ಫೀಮೇಲ್ ತಕ್ಕನಾಗಿರೋದು ಒಂದು ಮೇಲ್ ಹಾಕೊಂಡು ನೀವು ನಿಮ್ಮಲ್ಲಿ ಏನು ಕುರಿ ಇದೆ ಅದಕ್ಕೊಂದು ಮೇಲೆ ಆ್ಯಡ್ ಮಾಡ್ಕೋಬೇಕಷ್ಟೇ. ನೀವು ಈಗ ನಾನು ನಾರಿ ಸುವರ್ಣ ತಂದು ಮಾಡಿದೆ, ನಾನು ರ್ಯಾಂಬ್ಲೋಡ್ ತಂದು ಕ್ರಾಸಿಂಗ್ ಬಿಟ್ಟೆ, ನಿಮ್ಗೆ ಆ ಕಾನ್ಸೆಪ್ಟ್ ಬರಬಾರ್ದು. ಯಾಕೆ ನಿಮ್ಮಲ್ಲಿ ಏನು ಕುರಿ ಅವೈಲೇಬಲ್ ಇರುತ್ತೆ ಈಗ ನಿಮ್ಮ ಹತ್ರ, ಅದೇ ಕುರಿ ಹಾಕೊಂಡು ಕ್ರಾಸ್ ಮಾಡಿಸ್ಕೊ ಹೋದಾಗ ಫ್ಯೂಚರ್ ನಿಮ್ಗೆ ಯಾವತ್ತೇ ಹೋದ್ರೂ ನಿಮ್ಗೆ ಅಲ್ಟಿಮೇಟ್ ರಿಸಲ್ಟೇ ಸಿಗೋದು, ರಿಸಲ್ಟ್ ಚೆನ್ನಾಗೇ ಸಿಗುತ್ತೆ. ಯಾಕಂದ್ರೆ ತೂಕ ಜಾಸ್ತಿ ಬರುತ್ತಲ್ಲ ನಿಮಗೆ. F1, F2, F3, F4 ಹೋದ್ರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಗೊತ್ತಾಗ್ಬಿಡುತ್ತೆ. ಅಂದ್ರೆ ನೀವು ಇದು ಮಾಡ್ಬೇಕಾದ್ರೆ ಕಾನ್ಸೆಪ್ಟ್ ಇಷ್ಟೇ ಸರ್, ಒಂದೊಂದು ಮೇಲ್ ಚೇಂಜ್ ಮಾಡ್ಕೋಬೇಕು ಸರ್ ಅಷ್ಟೇ ಬ್ಲಡ್ ಲೈನ್ಗೆ. ಯಾಕಂದ್ರೆ ಅದೊಂದೇ ಮೇಲೆ 4 ಬ್ಲಡ್ ಲೈನ್ ಚೆಕ್ ಕ್ರಾಸ್ ಮಾಡಿಸ್ಕೊಂಡ್ರೆ ನಿಮ್ಗೆ ಇನ್ಬ್ರೀಡ್ ಸ್ಟಾರ್ಟ್ ಆಗುತ್ತೆ. ಅದೇ ಇನ್ಬ್ರೀಡ್ ಅಂತ ಹೇಳೋದು ನಾವು. ಒಂದೊಂದು ಮೇಲ್ಗಳು ಚೇಂಜ್ ಮಾಡ್ತಾ ಇರ್ಬೇಕು ನೀವು ಒಂದೊಂದು ಬ್ಲಡ್ ಲೈನ್ಗೆ. ಯಾಕಂದ್ರೆ ಆ ಮೇಲ್ ಚೇಂಜ್ ಮಾಡೋದು ಅದೇ ದುಡ್ಡು ಬೇರೆ ಮೇಲ್ ಹಾಕೊಳ್ಳೋದು ನೀವು. ಬ್ಲಡ್ ಲೈನ್ ಚೇಂಜ್ ಮಾಡ್ತಾ ಹೋದಾಗ ನಿಮ್ಮ ಕುರಿನೂ ಚೆನ್ನಾಗಿ ಡೆವಲಪ್ಮೆಂಟ್ ಇರುತ್ತೆ, ಗ್ರೋತ್ ನಿಮಗೆ ಗೊತ್ತಾಗುತ್ತೆ. ಸಾಕಾಣಿಕೆ ಮಾಡ್ತಾ ಇರೋಂಥವ್ರಿಗೆ ಆಲ್ಮೋಸ್ಟ್ 90% ಎಲ್ಲ ಜನಕ್ಕೆ ಗೊತ್ತಿರುತ್ತೆ. ಸಾಕಾಣಿಕೆ ಮಾಡೋದಂತವ್ರಿಗೆ ಹೇಳ್ತಾ ಇರೋದು. ನೀವು ಮೇಂಟೈನ್ ಮಾಡ್ತೀನಿ ಅಂತ ಹೋಗ್ತಿರಲ್ಲ, ನಿಮಗೆ ಅನುಭವ ಗೊತ್ತಾಗುತ್ತೆ, ನಾನು ಯಾಕೆ ಇಷ್ಟು ದಿವಸ ಏನು ಅಪ್ಡೇಟ್ ಆಗಿಲ್ಲ, ನಾನು ಅದೇ ಕುರಿ ಅದೇ ತಗರು ಅದೇ ಯಾಕೆ ಮಾಡ್ತಾ ಇದೀನಿ ಅಂತ ಅಂದ್ಬಿಟ್ಟು ಅವ್ರಿಗೆ ಆಗ ಗೊತ್ತಾಗುತ್ತೆ. ಕೆಲವ್ರು ಇನ್ನೂ ಅನುಭವ ಆಗಿರಲ್ಲ ಸರ್, ಅವ್ರ ಹತ್ರ ಮರಿಗಳು ಸಾಯ್ತಾ ಇರುತ್ತೆ, ಏನು ಸಾಯ್ತಿದೆ ಅಂತ ಗೊತ್ತಿರಲ್ಲ ನಮ್ಮ ಜನಗಳಿಗೆ. ಇನ್ಬ್ರೀಡ್ ಪ್ರಾಬ್ಲಮ್ ಆಗಿರುತ್ತೆ. ಅವ್ರೇನು ಮಾಡ್ತಾರೆ ಅಂದರೆ ಅವ್ರ ಹತ್ರ ಒಂದು ಹುಟ್ಟಿದ ಮರಿ ಚೆನ್ನಾಗಿ ಬಂತು ಅವ್ರು ಅದನ್ನೇ ಕ್ರಾಸಿಂಗ್ ಇಟ್ಕೊಬಿಡ್ತಾರೆ ಅವ್ರು ಅವ್ರ ಹತ್ರ ಹುಟ್ಟಿದ್ನೆ. ಆ ಥರ ಯಾವತ್ತೂ ಮಾಡಬಾರ್ದು ಬ್ರೀಡಿಂಗಲ್ಲಿ. ಬೇರೆ ಬ್ಲಡ್ ಲೈನ್ ಅಂದರೆ ಬೇರೆ ಕಡೆಯಿಂದ ತಂದು ಹಾಕಬೇಕು. ನಿಮ್ಮಲ್ಲಿ ಹುಟ್ಟಿದ ಕುರಿ ಎಷ್ಟೇ ಚೆನ್ನಾಗಿ ಬರಲಿ ಸೇಲ್ ಮಾಡ್ಬಿಟ್ಟು ಅದಕ್ಕಿಂತ ಚೆನ್ನಾಗಿ ಮರಿ ಹುಡುಕಂತ ತಗೊಬನ್ನಿ, ತಂದು ಬ್ಲಡ್ ಲೈನ್ ಕ್ರಾಸ್ ಮಾಡಿಸ್ಬೇಕು. ಈಗ ನಿಮ್ಮ ಹತ್ರ ಹುಡ್ತು ಚೆನ್ನಾಗಿ ಬಂದ್ಬಿಡ್ತು ಮರಿ ಅಂದ್ರೆ ಅದೇ ಬಿಟ್ರೆ ಇನ್ಬ್ರೀಡ್ ಆಗುತ್ತೆ. ಅದೇ ಅಕ್ಕ ತಂಗಿ ಅಮ್ಮ ಅದು ಇದು ಎಲ್ಲ ಅದ್ರೊಳಗೆ ಮಿಕ್ಸ್ ಆಗ್ಬಿಡುತ್ತೆ. ನಿಮ್ಗೆ ಮಿಕ್ಸ್ ಆದಾಗ ನಿಮ್ಗೆ ಇನ್ಬ್ರೀಡ್ ಸ್ಟಾರ್ಟ್ ಆಗುತ್ತೆ. ಬ್ಲಡ್ ಲೈನ್ ಚೇಂಜ್ ಮಾಡಬೇಕು ಅಂದ್ರೆ ಅದೇ ದೃಷ್ಟಿ ಬ್ಲಡ್ ಲೈನ್ ಚೇಂಜ್ ಮಾಡಲೇಬೇಕು. ನಿಮ್ಮಲ್ಲಿ ಹುಟ್ಟಿ ನಿಮ್ಮಲ್ಲಿ ಮೇಲಿಗೆ ನಿಮ್ಮ ಫೀಮೇಲ್ ಹುಟ್ಟರೆ ಮರಿ ಯಾವುದೇ ಕಾರಣಕ್ಕೂ ಮಾಡ್ಕೋಬಾರ್ದು ನೀವು. ಸರ್, ನಮ್ಮ ಜನ ಕುರಿ ಸಾಕಾಣಿಕೆ ಮಾಡ್ತೀನಿ ಅಂತ ಅಂದ್ರೆ ಏನು ಮಾಡ್ತಾರೆ, ಸ್ಟಾರ್ಟಿಂಗ್ಗೆ ಎಲಿವೇಟೆಡ್ ಮಾಡ್ಸ್ಕೊಂಡು ನಾನು ಹೈಟೆಕ್ ಸೆಟ್ ಮಾಡ್ತೀನಿ ಅಂತ ಹೊರಟೋಗ್ಬಿಡ್ತಾರೆ. ಯಾವತ್ತೂ ಅಂತ ಕಾನ್ಸೆಪ್ಟ್ ಕೈ ಹಾಕ್ಬಾರ್ದು ನಮ್ಮ ಜನ. ಇರೋದ ಯೂಸ್ ಮಾಡ್ಕೊಂಡು ಫ್ಯೂಚರ್ ದುಡ್ಡು ಹಾಕ್ತು ಅಂತ ಅಂದ ಅನುಭವದಲ್ಲಿ ನೀವು ಹೆಂಗಾದ್ರೂ ಮಾಡ್ಬೋದು, ಅದು ನಿಮಗೆ ಪ್ರಾಬ್ಲಮ್ ಬರಲ್ಲ. ಈಗ ನಮ್ಮ ಜನ 15-20 ಲಕ್ಷ ಕುರಿ ಸೆಡ್ಗೆ ಹಾಕ್ಬಿಡ್ತಾರೆ, ಕುರಿ 5 ಲಕ್ಷ ಹಾಕ್ತಾರೆ. 20 ಲಕ್ಷ ಸೆಡ್ಗೆ ಹಾಕಿದ್ರೆ ದುಡಿಯಲ್ಲ ಸರ್ ಅದು. 20 ಲಕ್ಷ ಕುರಿಗೆ ಹಾಕಿ 5 ಲಕ್ಷ ಸೆಡ್ಗೆ ಹಾಕ್ಬಿಟ್ರೆ ಅದು ಇಂಪ್ರೂವ್ಮೆಂಟ್ ಅವ್ರದ್ದು ಯಾವತ್ತೂ. ಈಗ ನೋಡಿ, ನಾನು ಸೆಡ್ ಮಾಡ್ಸಿದ್ದೀನಲ್ಲ ಸರ್, ಸ್ಟಾರ್ಟಿಂಗ್ ನಾನು ಓಪನ್ ಸೆಡ್ಡಲ್ಲಿ ಸರ್ ಕುರಿ ಬಿಟ್ಟಿದ್ದು. ಒಂದು 4 ಶೀಟ್ ತಂದು ಮಳೇಲಿ ನೆನೆಬಾರ್ದು, ಬಿಸಿಲು ಒಣಗಬಾರ್ದು, ಆ ಥರ ಸೆಡ್ ಮಾಡಿದ್ದು ನಾನು ಸ್ಟಾರ್ಟಿಂಗು. ಸಾಕು ಸರ್, ಈಗ ತಾತ್ಕಾಲಿಕವಾಗಿ ಈಗ ಒಂದು ಸ್ವಲ್ಪ ಒಂದು ಅಪ್ಡೇಟ್ ಮಾಡ್ಕೊಂಡು ನಾನು ಸೆಡ್ ಮಾಡ್ಸಿದ್ದೀನಿ. ಲಿಮಿಟೆಡ್ ಸೆಡ್ ಸರ್. ಈ ಸೆಡ್ ಇದೆಯಲ್ಲ, ಸೆಡ್ ಏನೋ ಒಂದು 4 ಲಕ್ಷ 3.5 4 ಲಕ್ಷ ಸೆಡ್ ಕ್ಲಿಯರ್ ಮಾಡ್ಸಿದ್ದೀನಿ ನಾನು. ಸಾಕು ಸರ್, ಇದರಲ್ಲಿ ಒಂದು 120 ಕುರಿ ನಿಂತ್ಕೊಳ್ಳುತ್ತೆ ನನಗೆ. ಹಂಗೆ ನಾವು ಯಾಕೆಂದರೆ ಅಂತಂದು ಹೋಗಿ ಮೇಯ್ಕೋಬೇಕು. ಒಂದೇ ಸಲ ಸಡ್ಡು ಮಾಡಿಸ್ಬಿಟ್ಟು 20 ಲಕ್ಷ ಸಡ್ಗೆ ಸಡ್ಗೆಲ್ಲ ವೇಸ್ಟ್ ಸರ್ ನಿಮಗೆ. ಅದೇ ಕುರಿಗೆ 20 ಲಕ್ಷ ಹಾಕಿದ್ರೆ ಡಬಲ್ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಕುರಿ ಮರಿನಾರ ಹಾಕುತ್ತೆ, ಸಡ್ಡು ಏನೂ ಹಾಕಲ್ಲ ಸರ್. ಯಾಕಂದ್ರೆ ಒಂದು ಸ್ವಲ್ಪ ಶ್ರಮ ಆಗುತ್ತೆ. ಇದು ನಾನು ಇದಕ್ಕೆ ಈಸಿ ಅಂತ ಹೇಳ್ತಿಲ್ಲ, ಕುರಿ ಸಾಕಾಣಿಕೆಯಲ್ಲಿ ಕಸ ಕ್ಲೀನ್ ಮಾಡಬೇಕು, ಇದೊಂದು ಸ್ವಲ್ಪ ಶ್ರಮ. ಅದೆಲ್ಲ ಶ್ರಮ ಪಟ್ಟರೆ ತಾನೇ ನಿಮ್ಗೆ ಅದೇ ಫ್ಯೂಚರಲ್ಲಿ. ಅದೆಲ್ಲ ಕಷ್ಟಪಟ್ಟರೆ ನೀವು ಒಂದೇ ಸಲ ದುಡ್ಡು ಬೇಕು ಅವ್ರು ಮಾಡೋಕ್ಕಾಗಲ್ಲ. ಕಷ್ಟಪಟ್ಟು ನಿಮ್ಗೆ ಎಷ್ಟು ಅನುಭವ ಬೇಕು ಅಷ್ಟು ಅನುಭವ ತಿಳ್ಕೊಂಡೆ ಕುರಿ ಸಾಕಾಣಿಕೆ ಮಾಡ್ಬೇಕು ಸರ್. ಯಾವತ್ತೇ ಯಾರು ಸಡ್ಡಿಗೆ ಮಾರ ಯಾರು ಜಾಸ್ತಿ ಇನ್ವೆಸ್ಟ್ಮೆಂಟ್ ಹಾಕ್ಬೇಡಿ. ನಿಮ್ಮಲ್ಲಿ ಹಸಿನ ಕೊಟ್ಟಿಗೆ ಇದೆಯಾ, ಹಸಿನ ಕೊಟ್ಟಿಗೆಲೇ ಸಾಕಿ. ಸಿಂಪಲ್ ಆಗಿ ಒಂದು ಗ್ರೇಸಿಂಗ್ ಹೊರಗಡೆ ಒಂದು ಬಿಸಿಲಿಗೆ ಬಿಡಂಗೆ ಒಂದು ಜಾಗ ಮಾಡ್ಕೊಳ್ಳಿ. ಸಿಂಪಲ್ ಸೀಟ್ ಹಾಕೊಂಡು ಮಾಡಿ ಡೈಲಿ ಕಸ ಕ್ಲೀನ್ ಮಾಡಿ ಸರ್. ಅದ್ರ ನಾಚಿಕೆ ಇಲ್ಲ. ಕುರಿ ನಾನು ಬೆಂಗಳೂರಿಂದ ನಾನು ಕಸ ಕ್ಲೀನ್ ಮಾಡೋಕ್ಕಾಗಲ್ಲ, ಹಂಗೆ ಹಿಂಗೆ ಏನು ಮಾಡೋದು ಎಂತೆಂತ ಇಂಜಿನಿಯರ್ಗಳೆಲ್ಲ ಕಸ ಕ್ಲೀನ್ ಮಾಡ್ತಾವ್ರೆ ಈಗ. ಅನುಭವ ಸರ್ ಅದು. ಆ ಅನುಭವ ತಗೊಂಡ್ರೆ ಕುರಿ ಸಾಕಾಣಿಕೆ. ನಾನು ಕಸ ಕ್ಲೀನ್ ಮಾಡ್ಬೇಕು, ಅದು ಯಾರು ಕೆರೀತಾರೆ ನನ್ಗೆ ಆಗಲ್ಲ, ಅವೆಲ್ಲ ಮಾಡೋಕ್ಕೆ ಹೋಗ್ಬಿಡಿ. ಕುರಿ ಸಾಕಾಣಿಕೆ ಮಾಡೋಕ್ಕೆ ಹೋಗ್ಬಿಡಿ ನೀವು, ಯಾಕಂದ್ರೆ ಲಾಸ್ ಆಗುತ್ತೆ ಅದು. ನೀವೇನಪ್ಪ ಫಸ್ಟ್ ಅನುಭವ ತಗೋಬೇಕು, ಕುರಿ ಹೆಂಗಿರುತ್ತೆ ಏನೋ ಅವು. ಯಾಕಂದ್ರೆ ನಮ್ಮ ನಮ್ಮ ಇದಕ್ಕೆ ಮನ್ಸಿಗೆ ಟಚ್ ಆಗ್ಬೇಕು ನಿಮಗೆ. ಅದು ಗೊತ್ತಾದಾಗಲೇ ಕುರಿ ನಿಮ್ಗೆ ವಹಿವಾಟ ಗೊತ್ತಾಗೋದು. ಅದು ಮಲ್ಕತ್ತು ಅಂದ್ರೆ ಏನಕ್ಕೆ ಮಲ್ಕತ್ತು ಅಂತ ಗೊತ್ತಿರಲ್ಲ, ಅದು ಹೊಟ್ಟೆ ಉಬ್ರ ಆದ್ರೆ ಏನಕ್ಕಾಗಿದೆ ಅಂತ ಗೊತ್ತಿರಲ್ಲ ಕೆಲವ್ರಿಗೆ, ಜ್ವರ ಬಂದ್ರೆ ಏನಕ್ಕೆ ಬರ್ತಾ ಇದೆ ಅಂತ ಗೊತ್ತಿರಲ್ಲ, ಜ್ವರ ಬಂದಿದೆ ಅಂತ ಗೊತ್ತಾಗಲ್ಲ ಕೆಲವ್ರಿಗೆ, ಅದ್ರ ಪಾಡ್ಗೆ ಬಿಡ್ತಾರೆ. ಅಂಥವೆಲ್ಲ ಆಗ್ಲೇ ಸಾಯೋದು, ಮರಿಯೆಲ್ಲ ಸಾಯ ಸ್ಟಾರ್ಟ್ ಆದಾಗಲೇ. ಮರಿಗಳಲ್ಲಿ ಅಬ್ಸರ್ವೇಷನ್ ಇರ್ಬೇಕು ನಿಮಗೆ. ಅದೇನು ನಾವೇನು ಯಾವಾಗಲೂ ಹಿಡ್ಕೊಂಡು ನೋಡ್ಬೇಕು ಅಂತ ನಿಮ್ಮ ಕಣ್ಣಲ್ಲಿ ನೀವು ಡೈಲಿ ನೀವು ಆಕ್ಟಿವಿಟೀಸ್ ನೋಡ್ತಾ ಇರ್ತೀರ, ಅದು ಆಕ್ಟಿವ್ ಹೆಂಗೈತೆ ನಿಮಗೆ ಗೊತ್ತಾಗ್ಬಿಡ್ಬೇಕು. ಅವೆಲ್ಲ ಗೊತ್ತಾಗ್ತಾ ನೀವು 100% ಸಕ್ಸಸ್ ಆಗ್ತೀರಾ ಅಂತ ಕುರಿ ಫಾರ್ಮಲ್ಲಿ. ಆಕ್ಟಿವಿಟೀಸ್ ಒಂದೊಂದು ಕುರಿನೂ ಅಬ್ಸರ್ವ್ ಮಾಡ್ಬೇಕು ಸರ್ ನೀವು. ಗೊತ್ತಾಗ್ಬಿಡುತ್ತೆ ಒಂದು ಲಾಟಲ್ಲಿ ಹೋಗಿ ಕುತ್ಕೊಂಡ್ರೆ ಒಂದು ಫಾರ್ಮಲ್ಲಿ ಆ ಡೈಲಿ ಎಷ್ಟು ಅಬ್ಸರ್ವ್ ಆಗಿರುತ್ತೆ, ನೀವು ಆ ಥರ ಅಬ್ಸರ್ವ್ ಮಾಡ್ತಾ ಇದ್ರೆ ನೀವು ಚೆನ್ನಾಗಿ ಇನ್ವಾಲ್ವ್ಮೆಂಟ್ ಆಗಿದ್ದೀರಾ ಕುರಿಲಿ ಅಂತ ಅಂದ್ಬಿಟ್ಟು. ನೀವು ಅದು ಅಬ್ಸರ್ವ್ ಮಾಡ್ತಾ ಇಲ್ಲ, ಅದು ಏನಾಗ್ತದೆ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂತ ನೀವು ಇನ್ವಾಲ್ವ್ಮೆಂಟ್ ಆಗಿಲ್ಲ ಕುರಿಲಿ ಅಂತಲೇ ಅರ್ಥ. ನೀವೇನು ಮಾಡ್ಬೇಕು, ಕುರಿಲಿ ಯಾವತ್ತಾದ್ರೂ ಅಷ್ಟೇ ಇನ್ವಾಲ್ವ್ಮೆಂಟ್ ಚೆನ್ನಾಗಿರ್ಬೇಕು ನಿಮಗೆ. ನೀವು ಕಷ್ಟಪಟ್ಟು ದುಡಿತಾ ಇದೀನಿ, ನಾನು ಕಷ್ಟಪಟ್ಟು ಮೇವು ತಂದಾಕ್ತೀನಿ ಅನ್ನೋದಲ್ಲ, ಕುರಿ ಆಕ್ಟಿವಿಟೀಸ್ ತಿಂತಾ ಇದೆಯಲ್ವಾ ಅಂತ ನೀವು ಅಬ್ಸರ್ವ್ ಮಾಡ್ಬೇಕು ಮೇನ್ ಕುರಿಗಳಲ್ಲಿ. ಆ ಥರ ಮಾಡ್ಕೊ ಹೋದಾಗ ನೀವು ಕುರಿ ಸಾಕಾಣಿಕೆ ಯಾವುದೇ ಕಡೆ 100ಕ್ಕೆ 100% ಫೇಲ್ ಆಗಲ್ಲ. ಕುರಿ ಸಾಕಾಣಿಕೆ 100% ಸಕ್ಸಸ್ ಆಗುತ್ತೆ. ಈಗ ಬ್ರೀಡಿಂಗ್ ಮಾಡ್ತೀನಿ ಅಂತ ಹೊರಟಾಗ ಕುರಿ ಸಾಕಾಣಿಕೆಯಲ್ಲಿ ಮೀಟ್ ಪರ್ಪಸ್ ಒಂದೇ ಕಂಪಾರ್ಟ್ಮೆಂಟ್ ಮಾಡ್ಕೊತಾರೆ. ನಮ್ದೇನಪ್ಪ ಮೀಟ್ ಪರ್ಪಸ್ ಅಲ್ಲ, ಬ್ರೀಡಿಂಗ್ ಅಲ್ಲಿ ಇರಬೇಕು ಅಂತ ಅಂದಾಗ ನಮ್ಮ ಮೇಲ್ಗೆ ಸಪ್ರೇಟ್ ಇಡಬೇಕು, ಫೀಮೇಲ್ಗೆ ಸಪ್ರೇಟ್ ಇಡಬೇಕು. ಈಗ ಹಾಲು ಕುಡಿತಾರ ಮರಿಗಳು ಸಪ್ರೇಟ್ ಮಾಡಿ ಫೀಡ್ ಮಾಡ್ತೀರ, ಅದಕ್ಕೆ ಸಪ್ರೇಟ್ ಬಂದಿರಬೇಕು, ಪ್ರೆಗ್ನೆಂಟ್ಗೆ ಸಪ್ರೇಟ್ ಮಾಡ್ಕೋಬೇಕು, ಕ್ರಾಸಿಂಗ್ ತಗರಿ ಬಿಡೋ ಒಬ್ಬನೇ ಸಪ್ರೇಟ್ ಇರ್ಬೇಕು ನಮ್ಮ ಹತ್ರ. ಆಮೇಲೆ ಇನ್ನು 3 ತಿಂಗಳು ಮರಿಗಳು, ಆಗುಟ್ಟಿದ ಮರಿಗಳು ಅವೆಲ್ಲ ಒಂದು ಪಾರ್ಟೇಷನ್ ಆಗುತ್ತೆ. ಈಗ ತಾಯಿ ಮರಿಗಳು ಹಾಕಿ ಒಂದು ವಾರ ಸಪ್ರೇಟ್ ಮಾಡಿ ಇಟ್ಟಿರ್ತೀವಿ ನಾವು. ಕ್ವಾರಂಟೈನ್ ಅಂದ್ರೆ ತಾಯಿಗೆ ಮರಿಗೆ ಅವಕ್ಕ ಯಾವ ಅಂತ ಗೊತ್ತಾಗ್ಬೇಕು ನಿಮಗೆ ಅಂತಂದು ಅಂದ್ಬಿಟ್ಟು ಅದಕ್ಕೊಂದು ಸಪ್ರೇಟ್ ಇಟ್ಕೊಂಡು ಇದು ಮಾಡ್ಕೊಳ್ತೀವಿ. ಈಗ ಬ್ರೀಡಿಂಗ್ ಮಾಡ್ತೀನಿ ಅಂತ ಹೋದಾಗ ನಿಮ್ಗೆ ಎಷ್ಟೇ ಬೋನ್ ಮಾಡಿದ್ರು ಬೋನ್ ಸಾಕಾಗಲ್ಲ, ಯಾಕಂದ್ರೆ ಪರ್ಟಿಕ್ಯುಲರ್ ಮೇಂಟೈನ್ ಮಾಡ್ಬೇಕು ಇವೆಲ್ಲ. ಈಗ ಮರಿ ಹಾಕ್ದಾಗ ಸಪ್ರೇಟ್ ಮೇಂಟೈನ್ ಮಾಡಬೇಕು, ಈ ಬ್ರೀಡಿಂಗ್ ಕ್ರಾಸಿಂಗ್ ಬಂದಾಗ ಒಂದು ಬೋನ್ಗೆ ಹೋಗ್ಬೇಕು, ಮರಿ ಹಾಕ್ದಾಗ ಒಂದು ಬೋನಲ್ಲಿ ಇರಬೇಕು. ಮತ್ತೆ ಒಂದು ತಿಂಗಳು ಕ್ರಾಸ್ ಆಯ್ತು ಅಂದ್ರೆ ತಾಯಿ ಮರಿ ಸಪ್ರೇಟ್ ಮಾಡಿ ಸಪ್ರೇಟ್ ಫೀಡ್ ಮೇಂಟೆನೆನ್ಸ್ ಸ್ಟಾರ್ಟ್ ಮಾಡ್ಬೇಕು, ಅದಕ್ಕೊಂದು ಸಪ್ರೇಟ್ ಬೋನ್ ಬೇಕು. ಈಗ ನನ್ನ ಕಂಪಾರ್ಟ್ಮೆಂಟಲ್ಲಿ ನೀವು ನೋಡ್ತೀನಿ ಅಂದ್ರೆ 8 ಬೋನ್ ಇದಾವೆ ನನ್ನ ಹತ್ರ. 8 ಬೋನ್ ಸಾಲ್ತಾ ಇಲ್ಲ ನನಗೆ. ನಿಮ್ಗೆ 10 12 ಬೋನ್ ಇದ್ರು ನಿಮ್ಗೆ ಏನು ಇದಿರಲ್ಲ, ಯಾಕೆಂದ್ರೆ ಮರಿಗಳು ಸಪ್ರೇಟ್ ಮಾಡ್ತಾ ಇರ್ಬೇಕಾಗತ್ತೆ. ಬೋನ್ ಫ್ರೀ ಆಗಿದ್ದಷ್ಟು ಮರಿಗಳ ಜೊತೆ ಇದ್ರೆ ತಾಯಿ ಮರಿಗಳು ಚೆನ್ನಾಗಿ ವಹಿವಾಟು ಚೆನ್ನಾಗಿರುತ್ತೆ. ಮರಿಗಳು ಸಪ್ರೇಟ್ ಕೇರ್ ಮಾಡ್ಬೋದು ನೀವು, ನಿಮ್ಗೆ ಗೊತ್ತಾಗುತ್ತೆ. ಈಗ ಅಪ್ಪರ ಕುರಿಗಳಿಗೆ ಬಿಟ್ರೆ ಈಗ ಚಿಕ್ಕ ಮರಿಗಳು ನಿಮ್ಗೆ ಗೊತ್ತಾಗಲ್ಲ ಹಾಲು ಕುಡಿತೈತೆ ಇಲ್ವೋ ಅಂತ ಅಂದ್ಬಿಟ್ಟು. ಸಪ್ರೇಟ್ ಇದ್ದಂತ ಇದ್ರಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಇರ್ತೀರ, ಅದು ಕೆತ್ತಲು ಕುರಿಗಳು ಕೆತ್ತಲು ಬಾವು ಬರುತ್ತೆ, ಹಾಲು ಕುಡಿದ್ರೆ ಕೆತ್ತಲು ಟೈಟ್ ಆಗುತ್ತೆ, ಕುರಿ ಮೇವು ತಿನ್ನಲ್ಲ, ಜ್ವರ ಬರುತ್ತೆ, ಅವೆಲ್ಲ ಅಬ್ಸರ್ವೇಷನ್ ಇರುತ್ತೆ. ಒಂದು 15 ದಿವಸ ಕಂಡ ನೋಡ್ಕೊಬಿಟ್ರೆ 15 ದಿವಸದ ಮೇಲೆ ಅವಕ್ಕೇನು ಪ್ರಾಬ್ಲಮ್ ಇಲ್ಲ, ಕುರಿ ಆಟೋಮೆಟಿಕ್ ಕುಡಿಯುತ್ತೆ ಕುಡ್ಕೊಳ್ಳುತ್ತೆ. ಚಿಕ್ಕ ಮರಿಲಿ ಕೆಲವು ಜ್ವರ ಬರೋ ಸ್ಟಾರ್ಟ್ ಆಗುತ್ತೆ, ಜಾಸ್ತಿ ಹಾಲು ಕುಡಿದ್ರೆ ಡೈಜೆಷನ್ ಆಗಿರಲ್ಲ, ಅವೆಲ್ಲ ಅಬ್ಸರ್ವೇಷನ್ ಬೇಕಾದ್ರೆ ಸಪ್ರೇಟ್ ಪಾರ್ಟೇಷನ್ ಮಾಡ್ಕೊಂಡು ಒಂದು ಬೋನಿಗಿಟ್ಟ ಕೇರ್ ಮಾಡ್ಬೇಕು ನೀವು. ಹಂಗೆ ಮಾಡ್ಕೊ ಹೋದಾಗ ಕುರಿ ಸಾಕಾಣಿಕೆ ಚೆನ್ನಾಗಿರುತ್ತೆ ನಿಮಗೆ ಮಾಡ್ತೀನಿ ಅಂತ ಅಂದಾಗ. ಲೇಬರ್ ಇಟ್ಟೆಲ್ಲ ಮಾಡ್ತೀನಿ ಅಂದ್ರೆ ನಮ್ಮ ಕೈಲಿ ಆಗಲ್ಲ ನಮ್ಮ ಲೋಕಲಲ್ಲಿ. ಈಗ ಯಾಕೆ ನನ್ನ ಲೇಬರ್ ಕಾಸ್ಟ್ ಉಳಿಲಿ ಅಂತ ನಾನು ಈ ಕುರಿಗೆ ಸಾಕಾಣಿಕೆ ಸೆಲೆಕ್ಷನ್ ಮಾಡ್ಕೊಂಡು ಮಾಡ್ತಾ ಇರೋಂಥ ಇದು. ನಾನು ದೊಡ್ಡ ಪ್ರಮಾಣದ ಮಾಡ್ಬೇಕು, ಬರೀ ನಾಟಿನೇ ಮಾಡಕ್ಕೆ ಹೋದ್ರೆ ನಮ್ಮ ಮಾರ್ಜಿನ್ ಸಿಗಲ್ಲ. ಅದರಿಂದ ನಾವೇನು ಮಾಡಿದೆ ಅಂದರೆ ಸ್ಟಾರ್ಟಿಂಗ್ ನಾಟಿ ಮಾಡಿ, ನಾಟಿಯಿಂದ ನೆಕ್ಸ್ಟು ಸ್ಟೇಜ್ ಅಂದರೆ ನಾರಿ ಸುವರ್ಣ ಸೆಲೆಕ್ಷನ್ ಮಾಡ್ಕೊಂಡೆ. ನಾರಿ ಸುವರ್ಣ 3ರಿಂದ 3.5 ವರ್ಷ, 4 ವರ್ಷ ಗಂಟ ನಾರಿ ಸುವರ್ಣ ಸಾಕಾಣಿಕೆ ಮಾಡಿ. ನಾರಿ ಸುವರ್ಣ ಚೆನ್ನಾಗಿದೆ, ಟ್ವಿನ್ನಿಂಗ್ ಬರುತ್ತೆ, ತ್ರಿಪ್ಲೆಟ್ಸ್ ಬರುತ್ತೆ, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ, ಮರಿ ಬರುತ್ತೆ. ಏನಪ್ಪ ಅಂದ್ರೆ ಮರಿ ಸಾಕಾಣಿಕೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಕೇರಿಂಗ್ ಬೇಕು ಅದಕ್ಕೆ. ಮೂರು ಮರಿ ಬಂತು ಅಂದ್ರೆ ತಾಯಿಲಿ ಎರಡು ಮರಿಗೂ ಒಂದು ಸ್ವಲ್ಪ ಹಾಲು ಸಾಲ್ಟೇಜ್ ಬರುತ್ತೆ, ಮೂರು ಮರಿ ಎಕ್ಸ್ಟ್ರಾ ಹಾಲು ಫೀಡ್ ಮಾಡಬೇಕು. ಅಲ್ಲೇನಪ್ಪ ಆಗುತ್ತೆ ಅಂದ್ರೆ ಮರಿ ಗ್ರೋತ್ ಬರಲ್ಲ, ಡೆವಲಪ್ಮೆಂಟ್ ಇರಲ್ಲ. ಈಗ ಒಂದು ಅವರೇಜ್ ನಾವು ತೂಕ ಬರ್ಸ್ಬೇಕು ಅಂದ್ರೆ, ಕಟಿಂಗ್ ಕೊಡಬೇಕು ಅಂದರೆ 50 ಕೆಜಿ ಮರಿ ಬರಬೇಕು ಅಂದ್ರೆ ಒಂದೊಂದುವರೆ ವರ್ಷ ವೆಯ್ಟ್ ಮಾಡಬೇಕು ಅದು. ಅಷ್ಟಾದ್ಮೇಲೆ ನಾವು ಲಾರ್ಜ್, ಯಾಕೆ ನಮ್ಮ ಲೇಬರ್ ಚಾರ್ಜು, ನಮ್ಮ ಫೀಡ್ ಮೇಂಟೆನೆನ್ಸು, ಮೇವು ಎಲ್ಲ ಸೆಲೆಕ್ಷನ್ ಆಗ್ತಾ ಹೋದಾಗ ನಮ್ಗೆ ಅದು ರೀಚ್ ಆಗಲ್ಲ. ಯಾಕಂದ್ರೆ ಮೂರು ಮರಿ ಕೊಡುತ್ತೆ ಅನ್ನೋದೊಂದು ಟಾರ್ಗೆಟ್ ಬಿಟ್ಟರೆ ಅದ್ರಲ್ಲಿ ಬಾಡಿ ಗ್ರೋತ್ ಲಿಮಿಟೆಡ್ ಇರುತ್ತೆ ಅದು. ನಾನು ಅದು ಮತ್ತೆ ಡ್ರಾಪ್ ಮಾಡಿ ತಿರ್ಕೊಂಡು ಡಾರ್ಪರ್ ಅಪ್ಡೇಟ್ ಮಾಡ್ಕೊಂಡು ನಾನು ಒಂದು ಮೇಲ್ ತಂದು ಲೋಕಲ್ ಕುರಿ ಬ್ರೀಡ್ ಮಾಡಿಸ್ಕೊಂಡು, ಈಗ ರಾಂಬ್ಯುಲೇಟ್ ಹಬ್ಬದು ಬೇರೆ ವಿವಿಧ ತಳಿ ಇದ್ದು ನನ್ನ ಹತ್ರ ಲಾಸ್ಟ್ ಟೈಮ್ ನೀವು ನೋಡಿರ್ಬೋದು, ಅವೆಲ್ಲ ನಾನು ಕ್ಲೋಸ್ ಮಾಡ್ಕೊಂಡು ಈಗ F1, F2, F3 pure ಲೆವೆಲಲ್ಲಿ ನಾನು ಕುರಿ ನಿಲ್ಲಿಸಿದ್ದೀನಿ ಈಗ. ಆದ್ದರಿಂದ ಈಗ ಡಾರ್ಪರ್ ಏನಪ್ಪ ಅಂದರೆ ತೂಕ ಜಾಸ್ತಿ ಬರುತ್ತೆ ಸರ್. ನಮ್ಗೇನಪ್ಪ ಫ್ಯೂಚರ್ ಬ್ರೀಡಿಂಗ್ ಅನ್ನೋದು ಬಿಟ್ಟ ಮೇಲೆ ಮೀಟ್ ಪರ್ಪಸ್ಸೇ ನಮಗೆ ಟಾರ್ಗೆಟು. ಯಾಕಂದ್ರೆ ಮಟನ್ ಬಂತು ಅಂತಂದ್ರೆ ನಮ್ಗೆ ಆದಾಯ. ಇವತ್ತು ಬ್ರೀಡಿಂಗ್ ಹೋಗ್ತಿದೆ, ಬ್ರೀಡಿಂಗ್ ಸೆಕೆಂಡ್ರಿ, ಅದು ಫಸ್ಟ್ ಪ್ಲೇಸಲ್ಲಿ ಇದು ಮಾಡೋಕ್ಕಾಗಲ್ಲ ನಾವು. ಸೆಕೆಂಡ್ರಿ ಅಂತ ಹೋದಾಗ ನಾವು ಮೀಟ್ ಪರ್ಪಸ್ಗೆ ಬರಬೇಕು, ಎಲ್ಲ ಬ್ರೀಡಿಂಗ್ ಮಾಡೋಕ್ಕಲ್ಲ. ಮೀಟ್ ಪರ್ಪಸಲ್ಲಿ ಅತಿ ಗ್ರೋತ್ ಯಾವ್ದು ಬರುತ್ತೆ, ಮಟನ್ ಯಾವ್ದು ಚೆನ್ನಾಗಿರುತ್ತೆ ಅದು ಸೆಲೆಕ್ಷನ್ ಮಾಡಬೇಕು. ಅದರಲ್ಲಿ ಡಾರ್ಪರ್ ಚೆನ್ನಾಗಿದೆ, ಆದ್ರಿಂದ ಫ್ಯಾಟ್ಲೆಸ್ ಮಟನ್ ಬರುತ್ತೆ ಡಾರ್ಪರ್. ಈಗ ಒಂದು 100 ಕೆಜಿ ಬರುತ್ತೆ ಅಂದ್ರೆ ಬರೀ ಫ್ಯಾಟೇ ಬರುತ್ತೆ ಅಂತ ಅನ್ಕೊಳ್ತಾರೆ, ಫ್ಯಾಟ್ ಬರಲ್ಲ, ಫ್ಯಾಟ್ಲೆಸ್ ಮಟನ್ ಬರುತ್ತೆ. ಆದ್ರೆ ನಾವು ಸೆಲೆಕ್ಷನ್ ಮಾಡ್ಕೊಂಡು ಡಾರ್ಪರ್ ಬ್ರೀಡ್ ಮಾಡ್ತಾ ಇದೀನಿ ಈಗ. ಡಾರ್ಪರ್ ಬ್ರೀಡಲ್ಲಿ ನೀವು ನೋಡ್ಬೋದು, ಇಲ್ಲಿದ್ದಾವೆ ಕುರಿಗಳು, ಇವೆಲ್ಲ ಜನರೇಷನ್ ಕ್ರಾಸ್ ಬ್ರೀಡ್, ಇವೆಲ್ಲ ಪ್ಯೂರಿಗೆ ಬರಲ್ಲ ನಿಮಗೆ. ಪ್ಯೂರಿಗೆ ಅಂದ್ರೆ ಆ ಕಡೆ ತೋರಿಸ್ತೀನಿ ನಿಮಗೆ ಅವು ಹೆಂಗೆ ಬರ್ತವೆ ಅಂತ. ಇವೆಲ್ಲ ಕ್ರಾಸ್ ಬ್ರೀಡ್ ಲೋಕಲ್ ಕುರಿ ಬ್ರೀಡ್ ಆಗಿರುವಂಥದ್ದು. ನಮ್ಮ ಲೋಕಲ್ ಕುರಿ ಅವರೇಜ್ ನಿಮ್ಗೆ ಒಂದು 35 ಕೆಜಿ ಹೈಯೆಸ್ಟ್ ಬರುತ್ತೆ ವೆಯ್ಟು. ಡಾರ್ಫರಲ್ಲಿ ಅದೇ ಲೋಕಲ್ ಕುರಿ ಡಾರ್ಪರ್ದು ಒಂದು ಮೇಲಕ್ಕೆ ಕ್ರಾಸ್ ಮಾಡಿಸ್ತಂತ ಇದ್ರಲ್ಲಿ ನೀವು ಒಂದು ಮರಿ ಮಿನಿಮಮ್ 50 ಕೆಜಿ ಫೀಮೇಲ್ ಬಂದು ನಿಂತ್ಕೊಳ್ಳುತ್ತೆ, 15 ಕೆಜಿ ಫೀಮೇಲ್ ಇನ್ಕ್ರೀಸ್ ಆಗಿರುತ್ತೆ. ಅದ್ರಲ್ಲಿ ಮೇಲ್ ನೀವು ಯೋಚನೆ ಮಾಡ್ಬೇಕು, ಮೇಲು ಅಂದ್ರೆ ಒಂದು 50 ಕೆಜಿ ಬರುತ್ತೆ, ಇದು 75 ಕೆಜಿ ಮೇಲ್ ಬರುತ್ತೆ. F1 ಅಲ್ಲಿ ನಾನು ಹೇಳ್ತಾ ಇರೋದು 75 ಕೆಜಿ ಮೇಲ್ ಬಂತು ಅಂತ ಅಂದಾಗ ನಿಮಗೆ ಎಷ್ಟು ಕಂಪೇರಿಟಿವ್ ಎಷ್ಟು ಇನ್ಕ್ರೀಸ್ ಆಗುತ್ತೆ ಅಂತ ನಾವು ಯೋಚನೆ ಮಾಡ್ಕೊಂಡು ಮಾಡ್ಬೇಕು. ಯಾಕೆ ಕುರಿ ಸಾಕಣೆ ಅಷ್ಟೇ ಮೇವು, ಅಷ್ಟೇ ಫೀಡು, ಅಷ್ಟೇ ಶ್ರಮ, ನಿಮ್ದು ಏನು ಎಕ್ಸ್ಟ್ರಾ ಏನು ತಗೊಳ್ಳಲ್ಲ, ಅದು ಬರಲ್ಲ, ಅದೇ ಡಬಲ್ ಬರುತ್ತೆ. ಆ ಥರ ಯೋಚನೆ ಮಾಡ್ಕೊಂಡು ಮಾಡ್ತೀವಿ ಅಂತ ಹೋದಾಗ ಯಾವತ್ತೇ ಆದ್ರೂ ಸರ್ ಅಪ್ಡೇಟ್ ಆಗಬೇಕು ಹೊರತು ಈಗ ನಮ್ಮ ತಾತ ಮಾಡಿದವ್ರು ಅದೇ ಬ್ರೀಡಲ್ಲಿ ಹೋಗ್ಬಾರ್ದು, ಯಾವತ್ತು ನಮ್ಮ ಮುಂದೆ ಹೋಗ್ಬೇಕು, ಫ್ಯೂಚರ್ ಮುಂದೆ ಅಪ್ಡೇಟ್ ಆಗ್ತಾ ಹೋಗ್ಬೇಕು ಅಂತ ಅಂದಾಗ ಒಂದೊಂದು ಬ್ರೀಡ್ ಯಾವ್ಯಾವ ಬ್ರೀಡ್ ಇರುತ್ತೆ ಬ್ರೀಡ್ ಸೆಲೆಕ್ಷನ್ ಮಾಡ್ಕೊಂಡು ಮಾಡಬೇಕು. ನೀವು ಆ ಥರ ಮಾಡ್ತೀನಿ ಅಂತ ಹೋದಾಗ ಕುರಿ ಸಾಕಾಣಿಕೆಯಲ್ಲಿ ಮಾಡ್ತೀನಿ ಅಂದ್ರೆ ಇವತ್ತಿರೋ ಇದರಲ್ಲಿ ಡಾರ್ಪರ್ ಚೆನ್ನಾಗಿದೆ. ಈಗ ಡಾರ್ಪರ್ ಒಂದು ಸ್ವಲ್ಪ ಕಾಸ್ಟ್ಲಿ ಅಂತ ಎಲ್ಲ ಅನ್ಕೊಳ್ತಾರೆ. ಕಾಸ್ಟ್ಲಿ ಅಂದರೆ 100 ಕುರಿ ನಿಮ್ಮ ಹತ್ರ ಐತೆ ಅಂದರೆ ಒಂದು ಟಗರಿ ಬೆಲೆ ಸರ್ ಅದು. ಈಗ ಒಂದು ಕುರಿ ಇದ್ರೆ ನಿಮ್ಗೆ 100 ಕುರಿ ಬೆಲೆ ಸಿಗುತ್ತೆ. ಒಂದು ಮೇಲೆ ಬಂಡವಾಳ ಜಾಸ್ತಿ ಅಂತ ಅನ್ಕೋಬೋದು, ಬಂಡವಾಳ ಜಾಸ್ತಿ ಅನ್ಕೋಬಾರ್ದು. ಬರೋ ಒಂದು ಬ್ಯಾಚ್ ಮರಿ ನಿಮ್ಗೆ ದುಡ್ಡು ರಿಕವರ್ ಆಗುತ್ತೆ. ಅಂದ್ರೆ ನಿಮ್ಗೆ ಹುಟ್ಟ ಫೀಮೇಲ್ ಇರುತ್ತಲ್ಲ, ನೆಕ್ಸ್ಟ್ ಡೆವಲಪ್ಮೆಂಟ್ ಇನ್ನೂ ಚೆನ್ನಾಗಿ ಗ್ರೋತ್ ಸಿಗುತ್ತೆ ನಿಮಗೆ. ಈಗ ಇದೊಂದು 50 ಕೆಜಿ ಬರ್ತದೆ, 70 80 ಕೆಜಿ ಡೆವಲಪ್ ಆಗ್ತಾ ಹೋಗ್ತಾ ಹೋಗುತ್ತೆ. 100 ಕೆಜಿ 150 ಕೆಜಿ ಗಂಟ ಕುರಿ 100 ಕೆಜಿ ಆವರೇಜ್ ಅಂತ ಫೀಮೇಲ್ ನಿಂತ್ಕೊಳ್ತವೆ. ನೀವು F4 F5 ಅಂತ ಹೋದ್ರೆ 100 ಕೆಜಿ ಒಂದು ಫೀಮೇಲ್ ಬರುತ್ತೆ. ನಿಮ್ಗೆ ಏನಪ್ಪ ಅಂದ್ರೆ ಒಂದು ಮೇಲ್ಗೆ ಇನ್ವೆಸ್ಟ್ಮೆಂಟ್ ಹಾಕೊಂಡು ಸ್ಟಾರ್ಟಿಂಗ್ ಎಲ್ಲಕ್ಕೂ ಹಾಕ್ಬೋದು, ಬರೀ ಒಂದು ಮೇಲ್ ಹಾಕೊಂಡು ನಿಮ್ಗೆ ಇರೋ ಕುರಿ ಬ್ರೀಡ್ ಮಾಡ್ಕೊ ಹೋದ್ರಂತ ಕಾಲಕ್ಕೂ ನಿಮಗೆ ತೂಕ ಜಾಸ್ತಿ ಸಿಗುತ್ತೆ. ನಮ್ಮ ಮೇನ್ ಟಾರ್ಗೆಟ್ ಅಂದ್ರೆ ಮಟನ್ ಇನ್ಕ್ರೀಸ್ ಮಾಡಿಸ್ಬೇಕು ಕುರಿಗಳಲ್ಲಿ. ಇರೋ ಕುರಿಯಲ್ಲೇ ನಾವು ಮಟನ್ ಇನ್ಕ್ರೀಸ್ ಮಾಡಿಸ್ಬೇಕು ಅಂದ್ರೆ ಒಂದು ಜೊತೆಗೆ ಒಂದು ಮೇಲ್ ಹಾಕೊಂಡು ಮಟನ್ ಇನ್ಕ್ರೀಸ್ ಮಾಡ್ಕೊ ಒಂದು ಮೀಟ್ ಪರ್ಪಸ್ ಮಾಡೋದಾದ್ರೆ ಮಾಡ್ಬೋದು. ಈಗ ನಾವು ಏನು ಮಾಡ್ತೀವಿ ಅಂದ್ರೆ ಇರೋ ಕುರಿ ಅದೇ ತಗರು ಅದೇ ಕುರಿ ಅದೇ ಇದು ಮಾಡಕ್ ಹೋದಾಗ ಅಷ್ಟೇ ಬರುತ್ತೆ, ತೂಕ ಏನು ಜಾಸ್ತಿ ಬರಲ್ಲ ನಿಮ್ಗೆ ಅನುಭವ ಆಗಿರುತ್ತೆ ಸಾಕಿರೋಂಥವ್ರಿಗೆ. ನಾವು ಅದರಿಂದ ಏನು ಮಾಡ್ಬೇಕು ಅಂದ್ರೆ ಬ್ರೀಡ್ ಚೇಂಜ್ ಮಾಡ್ತಾ ಹೋಗ್ಬೇಕು. ಒಳ್ಳೆ ಚೆನ್ನಾಗಿರೋದು ಮಟನ್ ಟೇಸ್ಟ್ ಇರ್ಬೇಕು ನಿಮಗೆ, ಬ್ರೀಡು ಚೆನ್ನಾಗಿರ್ಬೇಕು ಅಂತ ಹೋದಾಗ ಈ ಡಾರ್ಪರು, ಈ ಅಪ್ಡೇಟ್ ಬ್ರೀಡ್ಗಳು ಯಾವ್ದನ್ನಾರು ಹಾಕೊಂಡು ನೀವು ಬ್ರೀಡ್ ಮಾಡ್ಕೊಂಡು ಹೋಗ್ಬೇಕು ಸರ್ ನೀವು. ಸರ್ ನೋಡಿ ಸರ್, ಇದು ನಮ್ಮ ಮೇನ್ ಬ್ರೀಡರ್ ಸರ್. ಈಗ ನನ್ನ ಕುರಿಗಳಿಗೆ 80 ಕುರಿಗೆ ಇವನೊಬ್ಬನೇ ಯೂಸ್ ಮಾಡ್ತಾ ಇರೋದು ನಾನು. ಇವ್ನು ನೋಡಿ ಸರ್, ಇವನು ಹೆಂಗಿದ್ದಾನೆ ಅಂದರೆ ಪ್ಯೂರ್ ಲೈನ್ ಸರ್ ಇದು. ಡಾರ್ಪರಲ್ಲಿ ಪ್ಯೂರ್ ಲೈನಿಗೆ ಬರುತ್ತೆ ಇದು. ಈ ಪ್ಯೂರ್ ಲೈನ್ ಕ್ರಾಸ್ ಮಾಡಿಸ್ಕೊಂಡು ನಾನು ಮಾಡ್ತಾ ಇರೋವಂಥದ್ದು. ಆದರೆ ನೋಡಿ, ಇಲ್ಲಿರೋ ಮರಿಗಳೆಲ್ಲ ಒಳ್ಳೆ ತೂಕ ಬರ್ತವೆ. ಇದು ಅರೌಂಡ್ ನಿಮ್ಗೆ ಈಗ ವೆಯ್ಟ್ ಹೇಳ್ಬೇಕು ನಾನು ಹೋದ್ರೆ 98 kg live weight ಇದೆ ಸರ್ ಇದು. ಅಂದರೆ ಜೀವ ತೂಕ ನಾನು ಹೇಳ್ತಿರೋ 98 kg live weight ಬರುತ್ತೆ. ಈಗ ಜಸ್ಟ್ ನಾಲ್ಕಲ್ಲಿ ಕುರಿ ಇದು. ನಾಲ್ಕಲ್ಲಿ ನಿಮಗೆ ಗೊತ್ತಿರೋದು 20 ತಿಂಗಳು 21 ತಿಂಗಳು ಮರಿ ಇದು. ಆ ಲೆಕ್ಕದಲ್ಲಿ ಮರಿ ಇರುತ್ತೆ. 98 kg ಬಂದಿದೆ. ಈಗ ನಮ್ಮ ಲೋಕಲ್ ಬ್ರೀಡ್ ಯಾವುದೇ ಕಾರಣಕ್ಕೂ ಈ ವೆಯ್ಟಲ್ಲಿ ಬರಲ್ಲ ಸರ್ ಅವು. ಅಂದರೆ ಇದು ಫ್ಯಾಟ್ಲೆಸ್ ಮಟನ್ ಬರುತ್ತೆ ಸರ್, ಫ್ಯಾಟ್ ಇರಲ್ಲ ನೋಡಿ, ಮೈ ಫುಲ್ ಗಟ್ಟಿ ಬರುತ್ತೆ ಇದು. ಅಂದರೆ ಇವಾಗ ಡಾರ್ಪರ್ಗೆ ಏನಪ್ಪ ಅಂದ್ರೆ ಉಣ್ಣೆ ಕೂದಲು ನಿಲ್ಲಲ್ಲ ಮೈ ಮೇಲೆ, ಅದೇ ಶೇಡಿಂಗ್ ಕಟ್ಟಾಗೋಗುತ್ತೆ ನೋಡಿ. ಇದೆಲ್ಲ ಉದ್ರಕೊಂಡ್ ಬರ್ತಾ ಇದೆ ನೋಡಿ ಇಲ್ಲಿ. ಈ ಥರ ಅದೇ ಶೇಡಿಂಗ್ ಬಂದು ಅದೇ ಉದುರೋಗ್ಬಿಡುತ್ತೆ, ಪೂರ್ತಿ ಉದುರೋಗುತ್ತೆ ಶೇಡಿಂಗ್ ಇದು. ಆದ್ರಿಂದ ಡಾರ್ಪರ್ ಏನಪ್ಪ ಉಣ್ಣೆ ಕಟ್ ಮಾಡೋ ಸಮಸ್ಯೆ ಇರಲ್ಲ, ಅದೇ ಬಿದ್ದೋಗ್ಬಿಡುತ್ತೆ ಎಲ್ಲ ಕಟ್ಟಾಗ ಅದೇ ಇದಾಗುತ್ತೆ ನೋಡಿ. ಡಾರ್ಪರ್ ಮೇಲರ್ ಈ ಥರ ಸೆಲೆಕ್ಷನ್ ಇರುತ್ತೆ ನೋಡಿ ಸರ್. ಮೇಲ್ಗಳು ನೋಡಿ, ಕಾಲೆಲ್ಲ ದಪ್ಪ ಬರ್ಬೇಕು ಸರ್ ಈ ಥರ ನೋಡಿ. ಇದು ಕಾಲು ಎಷ್ಟು ದಪ್ಪ ಇದೆ ನೋಡಿ, ಈ ಥರ ದಪ್ಪಾಗಿ ಬರುತ್ತೆ ಕೈ ಕಾಲೆಲ್ಲ. ಲೆಂತ್ ನೋಡಿ ಸರ್, ಇದು ಲೆಂತ್ ಎಷ್ಟಿದೆ. ಆಮೇಲೆ ಬ್ಯಾಕ್ ಸೈಡು ಟೆಸ್ಟಿಂಗ್ ಟ್ಯೂಬು ಇವೆಲ್ಲ ಈ ಥರ ಡಾರ್ಪರ್ಗೆ ಅದ್ರದ್ದೇ ಆದಂಥ ಒಂದು ಕ್ಯಾರೆಕ್ಟರ್ ಇರುತ್ತೆ ಸರ್ ಇದು ಡಾರ್ಪರಲ್ಲಿ. ನೀವು ಬ್ಯಾಕ್ ಸೈಡಿಂದ ನೋಡ್ಬೋದು ಅದು ಎಷ್ಟು ಯಾವ ಥರ ಬಂದಿರುತ್ತೆ ಅಂತ. ಸರ್ ಫೀಡು ನಾವು ನಾರ್ಮಲ್ ಫೀಡೆ ಫೀಮೇಲ್ಗೆ ಏನು ಕೊಡ್ತೀನಿ ಅದೇ ಫೀಡ್ ಇವಕ್ಕೂ ಮೇಂಟೈನ್ ಮಾಡ್ತೀವಿ. ಅಂದರೆ ಒಂದು ಕೈ ಜಾಸ್ತಿ ಕೊಡಬೇಕು. ಫೀಮೇಲ್ಗೆ ಏನು ಕೊಡ್ತೀವಿ ಅದ್ರ ಒಂದು ಕೈ ಬ್ರೀಡಿಂಗ್ ಟಗರಿರೋದ್ರಿಂದ ಒಂದು ಕೈ ಫೀಡ್ ಜಾಸ್ತಿ ಕೊಡ್ಕೊಂಡು ನಾವು ಮೇಂಟೈನ್ ಮಾಡ್ಕೋಬೇಕು. ಯಾಕಂದರೆ ಅದು ಕ್ರಾಸಿಂಗ್ ಟೈಮಲ್ಲೆಲ್ಲ ಫೀಡ್ ತಿನ್ನಲ್ಲ, ಮೇವು ತಿನ್ನಲ್ಲ, ಬರೀ ಇದ್ರ ಇರ್ತವೆ. ಟಗರಿ ಏನಪ್ಪ ಅವ್ರ ಲೆವೆಲಲ್ಲಿ ಮೇಂಟೈನ್ ಮಾಡ್ಬೇಕು ಸರ್ ಇದು. ಅತಿ ಲೋ ಮೇಂಟೆನೆನ್ಸ್ ಮಾಡಬಾರ್ದು ಡಾರ್ಪರ್ಗಳು. ಡಾರ್ಪರ್ ಆಗಲಿ ಯಾವುದೇ ಮೇಲಾಗಲಿ ನೀವು ಮೇಂಟೆನೆನ್ಸ್ ಹೆಂಗೆ ಮಾಡ್ತೀರಾ ಅಷ್ಟು ಎನರ್ಜಿ ಆಗಿರುತ್ತೆ, ಅಷ್ಟು ಚೆನ್ನಾಗಿ ಕ್ರಾಸಿಂಗ್ ತಾಳುತ್ತೆ ಇದು. ಈಗ ನೀವು ಮೇಂಟೈನ್ ಮಾಡಿದ್ರೆ ಕೈ ಬಿಟ್ರೆ ಅಂದರೆ ಟಗರು ವೀಕ್ ಆಗುತ್ತೆ, ಆರೋಗ್ಯ ಕರೆಕ್ಟಾಗಿರಲ್ಲ. ಇದಕ್ಕೆ ವೇರಿಯೇಷನ್ ಆಗ್ತಾ ಇರ್ತಾವೆ, ಅವೆಲ್ಲ ಚೆಕ್ ಮಾಡ್ಕೊತಾ ಇರ್ಬೇಕು ಸರ್ ಕುರಿಗಳಿಗೆ. ನೀವು ಒಂದು ಲೆವೆಲಲ್ಲಿ ಮೇಂಟೈನ್ ಮಾಡ್ಕೊಂಡು ನೋಡಿ ಈ ಥರ ಇರುತ್ತೆ. ಕ್ರಾಸಿಂಗ್ ತೆಗ್ದ್ರೆ ಒಂದು ಚೆನ್ನಾಗಿ ಮೇಂಟೈನ್ ಮಾಡ್ಬೇಕು ನೀವು. ಮಿನಿಮಮ್ ಒಂದು ದಿವಸಕ್ಕೆ ಅರ್ಧ ಕೆಜಿ ಫೀಡರ್ ಇದಕ್ಕೆ ಮೇಂಟೆನೆನ್ಸ್ ಮಾಡಿಸ್ಬೇಕು ಇವ್ರಿಗೆ. ಫೀಮೇಲ್ಗೆ ಏನಪ್ಪ ಅಂದ್ರೆ ಒಂದು 250-400 ಗ್ರಾಮ್ ಅವರೇಜ್ ಕೊಡ್ತೀವಿ. ಇದಕ್ಕೊಂದು 400, 450, 800 ಗ್ರಾಮ್ ಗಂಟಲು ಇದು ಇವನಿಗೆ ಕೊಡ್ಬೇಕು ಇವನಿಗೆ. ಹಂಗೆ ಮೇಂಟೈನ್ ಮಾಡಿದಾಗ ಮೇಲು ಒಂದು ಶೇಪಲ್ಲಿ ಚೆನ್ನಾಗಿ ಬರುತ್ತೆ ಇದು ಸರ್. ಇದು ಮೇಲು ಅಂತ ಅಂದ್ರೆ ಇದೊಂದೇ ಮೇಲಲ್ಲಿ ಹುಟ್ಟ ಮಕ್ಳಿಗೆಲ್ಲ ಒಂದೇ ಕ್ರಾಸ್ ಮಾಡಿಸ್ಕೊ ಹೋಗ್ಬಾರ್ದು ಸರ್ ನೀವು. ಇದು ಕುಟ್ರ ಮಕ್ಳಿಗೆ ಸಪ್ರೇಟ್ ಮಾಡ್ಕೊಂಡು ಬೇರೆ ಮೇಲ್ ಹಾಕೊಂಡು ಬೇರೆ ಬ್ಲಡ್ ಲೈನು ನಿಮ್ಮ ಹತ್ರ ಇದೇ ತಗ್ರ ಹುಟ್ಟಿರೋಂಥ ಮರಿ ಆ ಮರಿಗಳು ಕ್ರಾಸಿಂಗ್ ಮಾಡಿಸ್ಬಾರ್ದಿಲ್ಲ, ಇದರಲ್ಲೂ ಕ್ರಾಸ್ ಮಾಡಿಸ್ಬಾರ್ದು ಸರ್ ನೀವು. ಡಿಫ್ರೆಂಟ್ ಬ್ಲಡ್ ಲೈನ್ ಹಾಕಿ ಮಾಡಿದಾಗ ಗ್ರೋತು ಚೆನ್ನಾಗಿರುತ್ತೆ, ವೇಟು ಚೆನ್ನಾಗಿರುತ್ತೆ, ಕಾಯಿಲೆಗಳು ಕಮ್ಮಿ ಬರ್ತವೆ. ನಿಮಗೆ ಫ್ಯೂಚರಲ್ಲಿ ಏನಾಗುತ್ತೆ ಅಂದರೆ ಕಾಯಿಲೆಗಳೆಲ್ಲ ಕಮ್ಮಿ ಬರ್ತವೆ ನಿಮಗೆ. ಆದ್ದರಿಂದ ನೀವು ಒಂದೊಂದು ಬ್ಲಡ್ ಲೈನ್ಗೆ ಒಂದೊಂದು ಮೇಲ್ಗಳು ಚೇಂಜ್ ಮಾಡ್ತಾ ಬರಬೇಕು. ಇದರ ಮೇಲೆ ಸೇಲ್ ಮಾಡ್ಬೇಕಾದ್ರೆ ಬೇರೆ ಬೇರೆ ಮೇಲ್ ತಗೋಬಲ್ಲಿ ನೀವು. ಒಟ್ಟು ಡಿಫ್ರೆಂಟ್ ಬ್ಲಡ್ ಲೈನ್ ಹಾಕೊಂಡು ನೀವು ಕ್ರಾಸ್ ಮಾಡ್ಸೋಂಥ ಕಾಲ ಇದರಲ್ಲಿ ನಿಮ್ಮ ಫಾರ್ಮಲ್ಲಿ ಆಲ್ಮೋಸ್ಟ್ ಕಾಯಿಲೆಗಳು ಅವಾಯ್ಡ್ ಆಗುತ್ತೆ, ಕುರಿಗಳು ಗ್ರೋತು ಚೆನ್ನಾಗಿ ಬರ್ತವೆ. ಈ ಹ್ಯಾಂಡಿಕ್ಯಾಪ್ ಬರೋದು, ಈ ಮರಿಗಳು ಗ್ರೋತ್ ಇಲ್ದಂಗೆ ಹುಟ್ಟೋದು, ಇವೆಲ್ಲ 90% ಅವಾಯ್ಡ್ ಆಗುತ್ತೆ ಸರ್ ಅದು. ಅದಕ್ಕೆ ಇನ್ಬ್ರೀಡ್ ಮಾಡಬಾರ್ದು. ಯಾಕಂದ್ರೆ ಒಂದೇ ಬ್ಲಡ್ ಲೈನ್ ರಕ್ತ ತಂದೆ ಮಕ್ಕಳು ಅದೇ ರಕ್ತ ಆಗ್ಬಿಟ್ರೆ ಕಾಯಿಲೆಗಳು ಬೇಗ ಬೇಗ ಅಟ್ಯಾಕ್ ಆಗುತ್ತೆ ಕುರಿಗಳು. ಆದ್ರಿಂದ ಬ್ಲಡ್ ಲೈನ್ ಒಂದೊಂದು ಬ್ಲಡ್ ಲೈನ್ ಒಂದೊಂದು ಮೇಲ್ ಈಗ ಇರೋ ಫೀಮೇಲ್ಗಳಲ್ಲಿ ಅದೇ ಕ್ರಾಸ್ ಮಾಡಿಸ್ಬೋದು. ಈಗ ತಾಯಿ ಮದರ್ ಸ್ಟಾಕೆಲ್ಲ ಅದೇ ಕ್ರಾಸ್ ಮಾಡಿಸ್ಕೊಂಡ್ರು ನೀವು ಏನು ಪ್ರಾಬ್ಲಮ್ ಇರಲ್ಲ. ಅದರ ಹುಟ್ಟ ಮಕ್ಳುಗಳು ಕ್ರಾಸ್ ಮಾಡಿಸ್ಬಾರ್ದು ನಾವು.
ಮೀಟ್ ವಿತ್ ಬ್ರೀಡ್ ಪರ್ಪಸ್ ಎರಡು ಮಾಡ್ಬೇಕು. ಮೀಟ್ಗೂ ಕೊಡಬೇಕು, ಬ್ರೀಡ್ಗೂ ಮಾಡ್ಕೋಬೇಕು. ನಾವು ಬರೀ ಬ್ರೀಡ್ಗೆ ಕೊಡ್ತೀವಿ ಅಂತ ಕಾನ್ಸೆಪ್ಟ್ ಹೋದಾಗ ಕಾನ್ಸೆಪ್ಟ್ ಸರಿಯಾಗಲ್ಲ. ಅದು 2 ಇನ್ 1 ಅಂದರೆ ಬ್ರೀಡು ಹೋಗುತ್ತೆ, ಮೀಟ್ ಪರ್ಪಸ್ಗೆ ಹೋಗುತ್ತೆ, ಎರಡು ಸೇಮ್ ರೇಟಲ್ಲಿ ಸೇಲ್ ಆಗುತ್ತೆ. ಏನಪ್ಪ ಅಂದ್ರೆ ಒಂದು 5-10 ಸಾವಿರ ಹಿಂದೆ ಮುಂದೆ ವೇರಿಯೇಷನ್ ಸೇಲ್ ಆಗುತ್ತೆ. ಆದರೆ ನಮ್ಗೆ ಸೇಲಿಂಗ್ ಚೆನ್ನಾಗಿರುತ್ತಾ, ಅಷ್ಟು ನಮ್ಮ ಕಾನ್ಸೆಪ್ಟು. ಈಗ ಹೊರಗಡೆಯಿಂದ ಬೈ ಮಾಡ್ಕೊಬಂದು ನಾವು ಸಾಕಿ ಮಾರೋವಂಥದ್ದು ಹೆಂಗೆ ಕಾನ್ಸೆಪ್ಟ್ ಹೆಂಗಿರುತ್ತೆ, ಇದು ಬೈ ಮಾಡಂಗಿಲ್ಲ. ನಿಮ್ಮಲ್ಲಿ ಹುಟ್ಟಿದ ಮೇಲೆ ಸಾಕೊಂಡು ಮಾರೋದು ನಿಮ್ಗೆ ಒಳ್ಳೆ ಕಾನ್ಸೆಪ್ಟ್ ಸಿಗುತ್ತೆ ಇದು. ಯಾಕಂದ್ರೆ ಒಳ್ಳೆ ಗ್ರೋತು ಇರುತ್ತೆ, ಒಳ್ಳೆ ಇದು ಇರುತ್ತೆ. ನೀವು ಅದರಿಂದ ಏನು ಮಾಡ್ಬೇಕಪ್ಪ ಅಂದ್ರೆ ನಿಮ್ಮಲ್ಲಿ ಹುಟ್ಟಿದ ಮರಿಯ ಮಟನ್ ಪರ್ಪಸ್ಸಿಗೆ ಸೇಲ್ ಮಾಡಿದ್ರೆ ನಿಮ್ಗೆ ಲಾಸ್ ಬರಲ್ಲ. ಕರೆಕ್ಟಾಗಿ ಮೀಟ್ ಪರ್ಪಸ್ ಅವರು ಬ್ರೀಡಿಗೆ ಸಪ್ರೇಟಾಗಿ ಕಟ್ ಸಾಕ್ತಲ್ಲ, ಆ ಥರ ಸಾಕಿದ್ರೆ 100 kg average ಬರ್ತವೆ ಮೇಲ್ಗಳು. ಅದು ಸಾಕಿರೋಂಥವ್ರಿಗೆ ಅನುಭವ ಇದೆ. ಯಾಕಂದ್ರೆ ಡಾರ್ಪರ್ ಈಗ ಯಥೇಚ್ಛಾಗಿ ಮೀಟ್ ಪರ್ಪಸ್ಗೂ ಸಾಕ್ತಾ ಇದ್ದಾರೆ. ಈಗ ತಗೋಗಿ ಎಲ್ಲ ಬೈ ನಮ್ಮ ಹತ್ರ ಹೋಗೋಂಥವ್ರು ಮೀಟ್ ಪರ್ಪಸ್ ಕೆಲವು ತಗೋ ಸಾಕ್ತಾ ಇದ್ದಾರೆ. ಅಷ್ಟು ತೂಕ ಬರೋದ್ರಿಂದ ಅವ್ರು ಟಾರ್ಗೆಟ್ ಅಮೌಂಟ್ ಚೆನ್ನಾಗಿ ರೀಚ್ ಆಗುತ್ತೆ ಅವ್ರಿಗೂ. ಸಾಕಿದ್ರೆ ಲಾಸ್ ಬರಲ್ಲ ಅವ್ರಿಗೆ. ಅಷ್ಟು ಅಮೌಂಟ್ ಕೊಟ್ಟು ಆ ಪ್ರಮಾಣವಾಗಿ ಸಾಕ್ಬೇಕು. ಅಷ್ಟು ಚೆನ್ನಾಗಿ ಸಾಕಿದ್ರೆ ಅಲ್ಟಿಮೇಟ್ ತೂಕ ಅಂತ ಬಂದೇ ಬರುತ್ತೆ ಡಾರ್ಪರಲ್ಲಿ.